ಸಿಂಪಲ್ ನೋಡಿ
ವೀಕ್ಷಕರೇ, ಓ ನೋಡಿ ಕಾಣ್ತೀವಿ ಯಾವ ತರ ಬರ್ತಾ ಇದೆ ಅಂತ ಅಲ್ವಾ?
ಸರ್, ಬಿರ್ಗಾಳಿ ಬಿರ್ಗಾಳಿ ಸರ್ ಕಾಣ್ತಿದೆ
ವೀಕ್ಷಕರೇ ನೋಡಿ, ಇಲ್ಲಿ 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 ನೋಡಿ, ನಾನೇ ಹಿಂದಕ್ಕೆ ಹೋಗ್ತಾ ಇದ್ದೀನಿ, ಆ ತರ ಗಾಳಿ ಬರ್ತಾ ಇದೆ. ಕಮರ್ಷಿಯಲ್ ಮಾಡಲ್ ಇದೆ ಅದನ್ನ ಹತ್ತು ನಿಮಿಷದಲ್ಲಿ ನಿದ್ದೆ ಜಾರ್ತಾರೆ ನೀವು.
sir. One of the
ಪ್ರತಿಯೊಬ್ಬರು ಹೇಳ್ತೀನಿ ನಾನು, ಆ ತರ ಕೂಲಿಂಗ್ ಎಫೆಕ್ಟ್ ಬರುತ್ತೆ ಇದನ್ನ.
ಹೌದು
ಆಗ್ಬೋದಾ charging?
sir, Hundred percent sir.
ಓ ಹೋ ಹೋ, ಏ ಲೈಟ್ ಬರುತ್ತಾ ಅವ?
ಏನ್ ಪ್ಲಗ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತಿದೆ ಸರ್.
ಓ ಹೋ ಹೋ,
ಸರ್, ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಸಾವಿರ ಮಾಡ್ತಿರೋ ಪ್ರಾಡಕ್ಟ್ ನಾವು ಅದಕ್ಕಲ್ಲೂ ಆಫರ್ ಇಕ್ಕಿ ನಿಮ್ಗೆ ಕೇವಲ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಡ್ತಿದೆ ಸರ್. ದಿಲ್ ಮಾಂಗೆ ಹಂಡ್ರೆಡ್ ಐವತ್ತಿಂದ ಮೇಲೆ sir, up to seventy percent offer ಇದೆ ಸರ್.
ಐವತ್ ಪರ್ಸೆಂಟ್ ಆಫರ್ ಅಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸೀಸನ್ ವೈಸ್ ವಾರಂಟಿ ಇರುತ್ತೆ, ಬಟ್ ಅಫ್ಟರ್ ಕಾರ್ಪೊರೇಷನ್ ಅಲ್ಲಿ ಅಂತಂದ್ರೆ life time warranty.
Life time warranty sir. Unbreakable, unbreakable ಅಂದ್ರೆ ನೋಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಏನಾಗಲ್ಲ ಸರ್.
ಓ ಹೋ, ಏನೂ ಆಗಲ್ಲ. ಓಕೆ
ನೀವು ಸರ್ ಪ್ರೆಸೆಂಟ್ ನೀವು ಏನಾದ್ರೂ ಮಾಡಿ ಸರ್, ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳಿದ್ರೆ one of the best quality ಇರುತ್ತೆ. ತ್ರೀ ಸೈಡ್ ಹನಿಕುಮ್ ಜೊತೆ, ಟೂ ಎಲ್ ಎಂ ಬ್ಲೇಡ್ ಜೊತೆ, ತ್ರೀ ಫ್ಲೈಯಿಂಗ್ ಬ್ಲೇಡ್ ಜೊತೆ, ತ್ರೀ ಮೋಡ್ ಜೊತೆ ನಿಮ್ಗೆ ಫುಲ್ ಫುಲ್ ಪ್ರಾಡಕ್ಟ್ ಆಲ್ಮೋಸ್ಟ್ ಮೂವತ್ ಲೀಟರ್ ಇದೆ, ನಲ್ವತ್ ಲೀಟರ್ ಇದೆ, ಅರವತ್ ಲೀಟರ್ ಕಾಣಿಸ್ತಾ ಇದೆ ನಿಮ್ಗೆ ಸರ್.
ಓಕೆ
ಅದ್ರಲ್ಲೂ ಅಷ್ಟೇ ಎಂಬತ್ತಿದೆ, ಆ ಎಪ್ಪತ್ತಿದೆ, ಆ ನೂರ್ ಲೀಟರ್ ಇದೆ ಸರ್.
ಹ್ಮ್ ಓಕೆ,
ಇನ್ನೊಂದು ನೂರ್ ಲೀಟರ್ ಸಬ್ಮರ್ಸಿಬಲ್ ಮೋಟರ್ ಇದೆ. ಮತ್ತೆ ಕಮರ್ಷಿಯಲ್ ಅಲ್ಲಿ ತೊಂಬತ್ತೈದು ಲೀಟರ್ ಇಂದ ನೂರ ಎಂಬತ್ ಲೀಟರ್ ವರೆಗಿದೆ. ಮದ್ವೆ ಚೌಟ್ರಿಯಲ್ಲಿ ಒಂದು ಮದ್ವೆ ಮಸೀದಿ ಇರ್ಲಿ, ದೇವಸ್ಥಾನ ಇರ್ಲಿ,
ಮಸೀದಿ ಇರ್ಲಿ, ದೇವಸ್ಥಾನ ಇರ್ಲಿ, ಎಲ್ಲೇ ಹಾಲ್ ಇರ್ಲಿ, ಫಂಕ್ಷನ್ ಇರ್ಲಿ, ಏನೇ ಇರ್ಲಿ
ಆಲ್ಮೋಸ್ಟ್ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ನ ಕವರ್ ಮಾಡೋ ಕ್ಷಮತಾ ಇದೆ.
ಫಸ್ಟ್ ಮಾಡುತ್ತೆ.
ಹಂಡ್ರೆಡ್ ಎಲ್ಲಾ ಕೂಡ ತಗೊಂಡ್ರೆ ಎರಡು ದಿವಸ ಮೂರ್ ದಿವಸ ಯೂಸ್ ಮಾಡಿದ್ರೆ ಎರಡಿಂದ ಆಲ್ಮೋಸ್ಟ್ ಒಂದೂವರೆಯಿಂದ ಎರಡು ಯೂನಿಟ್ ಕರೆಂಟ್ ಯೂಸ್ ಆಗುತ್ತೆ ಅಷ್ಟೇ ಸರ್.
ವೀಕ್ಷಕರೇ ನಮಸ್ಕಾರ. ಇವತ್ತು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ತುಮಕೂರಲ್ಲಿ ಇದ್ದೀನಿ. ಸೊ ನಮ್ ಜೊತೆ ಇಕ್ಬಾಲ್ ಸರ್ ಇದ್ದಾರೆ. ಸೊ ಈಗಂತೂ ಬೇಸಿಗೆ ಕಾಲ ನಡೀತಾ ಇದೆ. ಕೂಲರ್ ಗಳ ರಾಶಿನ ತಂದಿದ್ದಾರೆ ಅವರು. ಇಪ್ಪತ್ತು ವೆರೈಟಿ ತಂದಿದ್ದಾರೆ. ಒಂದು ಚಿಕ್ಕ ಮನೆ ಇಟ್ಕೊಂಡು, ಹಾಲ್ ಇಟ್ಕೊಂಡು, ಆಫೀಸ್ ಇಟ್ಕೊಂಡು, ಅಥವಾ ಅವ್ರು ಮಾಡುವಂತ ಬಿಸ್ನೆಸ್ ಇಟ್ಕೊಂಡು, ಕಮರ್ಷಿಯಲ್ ಇಂಡಸ್ಟ್ರಿ ಇಟ್ಕೊಂಡು, ಎ ಟು ಜೆಡ್ ಏನಂತಂದ್ರೆ ಸೌಂಡ್ಲೆಸ್ ಕೂಲರ್. ಸೌಂಡ್ಲೆಸ್ ಅಂದ್ರೆ ಯಾವುದೇ ತರ ನಾಯ್ಸ್ ಬರಲ್ಲ ಅದಕ್ಕೆ. ಒಂದು ಗಂಟೆ ಅದ್ರ ಮುಂದೆ ನೀವು ಮಲ್ಕೊಂಡ್ರೆ ಏನಂತಂದ್ರೆ ನಿದ್ದೆಗೆ ಜಾತ್ರೆ. ಆ ತರ ಡಿಸೈನ್ ಅಲ್ಲಿ ಯುನಿಕ್ನೆಸ್ ಅಲ್ಲಿ ತಂದಿದ್ದಾರೆ. ಬನ್ನಿ ನಮ್ ಜೊತೆ ಸರ್ welcome sir. ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೀನಿ ಸರ್.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಈಗ ಕೂಲರ್ ಎಲ್ಲಾನು ಲಾಂಚ್ ಮಾಡಿದೆ ಅಂತ ಹೇಳಿದ್ರಿ.
ಹೌದು,
ಯಾವ ತರ ಸರ್ ಕಸ್ಟಮರ್ ಒತ್ತಾಯ ಯಾವ ತರ ಇತ್ತು? ನೀವು ಯಾವ ತರ ಡಿಸೈನ್ ಅಲ್ಲಿ, ಯಾವ ತರ ಮಾಡೆಲ್ ಅಲ್ಲಿ, ಸೊ ಯಾವ ತರ ಲಾಂಚ್ ಮಾಡಿದ್ರ? ನಿಮ್ಮ ಒಂದು ಇಂಟ್ರಡಕ್ಷನ್ ಎಲ್ಲ ತಿಳಿಸ್ಕೊಡಿ ಸರ್ ಅವ್ರಿಗೆ.
ಎಲ್ಲಾ ವಿಷಯ ನಮಸ್ತೆ ಸರ್. ಅಬ್ದುಲ್ ಸರ್ ಅಂತ ಬಂದ್ಬಿಟ್ಟು ಸೋಷಿಯಲ್ ಮಾರ್ಕೆಟಿಂಗ್ ಯಾವತ್ತು ಮಾಡ್ತಾರೆ, ಎಲ್ಲರಿಗೂ ಬಂದ್ಬಿಟ್ಟು ಒಂದು ಬಿಸ್ನೆಸ್ ಸಪೋರ್ಟ್ ಮಾಡ್ತಾರೆ, ಮತ್ತೆ ಪ್ರಾಡಕ್ಟ್ ನಾಲೆಜ್ ಕೊಡ್ತಾರೆ, ಅವ್ರು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾರೆ. ಆದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಯಾವತ್ತು ನಿಮ್ಮ ಒತ್ತಾಯದ, ಹೌದು ಪ್ರೇಕ್ಷಕರ ಒತ್ತಾಯದ ಮೇಲೆ ನಾವು ಒಂದು ಕೂಲರ್ಸ್ ನ ಲಾಂಚ್ ಮಾಡಿದೀವಿ. One of the best market ಅಲ್ಲಿ ಇರ್ತೀವಿ ವೀಕ್ಷಕರೇ. ಏಮ್ ಸ್ಕೋರ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಆಲ್ಮೋಸ್ಟ್ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಜೊತೆ, ಒಂದು ಗ್ಯಾರಂಟಿ ಜೊತೆ, ಲೈಫ್ ಟೈಮ್ ವಾರಂಟಿ ಜೊತೆ ಸಿಗ್ತಿದೆ. Aim score corporation research and develop ಇದೆ. ಅದಕ್ಕೋಸ್ಕರ ಬಂದು ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಗೊತ್ತಿಗೆ ಗೀಸರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು, ವಾಷಿಂಗ್ ಮಿಷಿನ್ ಮೂರ್ ಸಾವಿರದ ನಾನೂರ ತೊಂಬತ್ತೊಂಬತ್ತು, ಆ ತರ ಕೂಲರ್ ಸ್ಟಾರ್ಟ್ ಆಗಿರೋದು ಒಂದು ಕಡಿಮೆ ಬೆಲೆಯಲ್ಲಿ ಸ್ಟಾರ್ಟ್ ಆಗಿದೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದೀನಿ. ವೀಕ್ಷಕರೇ, ಪ್ರೆಸೆಂಟ್ ಕೂಲರ್ ಬಗ್ಗೆ ಹೇಳಕ್ ಹೋದ್ರೆ ಯುನಿಕ್ನೆಸ್ ತುಂಬಾ ಮಾರ್ಕೆಟ್ ಅಲ್ಲಿ ಕಡಿಮೆ ಇದೆ. ಆದ್ರೆ ಇವಾಗ ನಮ್ಮ ಹತ್ರ ಇರೋ ಮಾರ್ಕೆಟ್ ಅಲ್ಲಿ ಎ ಸಿ ನ ಹಂಡ್ರೆಡ್ ಪರ್ಸೆಂಟ್ ವೀಕ್ಷಕರ ನಾನು ಹೇಳ್ತಿರೋದು ಕರೆಕ್ಟ್, ಎ ಸಿ ನ ರಿಪ್ಲೇಸ್ ಮಾಡೋದು ಅದು ಬಂದ್ಬಿಟ್ಟು ನಮ್ಮ aim square corporation ever green cooler ಮಾತ್ರ.
ಓಕೆ
ಯಾಕೆ ಅಂತ ಹೇಳಿದ್ರೆ ಸರ್, ನಾನು ಇವಾಗ ಹೇಳ್ತಾ ಇದ್ದೀನಿ ಪರ್ಟಿಕ್ಯುಲರ್ ನೀವು ನೋಡ್ತಾ ಇರ್ಬೋದು ಕೂಲರ್ ಆಲ್ಮೋಸ್ಟ್ ಮೂರ್ ನಾಲ್ಕು ಮಾಡೆಲ್ ಇದೆ. ಆದ್ರೆ ಅಪ್ಡೇಟ್ ಅಲ್ಲಿ ಮಾಡೆಲ್ ಅಲ್ಲಿ ಏನೇನಿದೆ, ಅದ್ರಲ್ಲಿ ಏನಾಗುತ್ತೆ, ಅದ್ರ ಬಗ್ಗೆ ಹೇಗ್ ಡಿಸ್ಕಷನ್ ಆಗತ್ತೆ, ಅದ್ರ ಇನ್ವರ್ಟ್ ಏನು, ಕ್ವಾಲಿಟಿ ಏನು, ಮತ್ತೆ ಏನೇನ್ ಕಾಂಪೋಸಿಟ್ ಇದೆ, ಏನ್ ಸ್ಪೆಸಿಫಿಕೇಶನ್ ಇದೆ, ಏನ್ ಬೆನಿಫಿಟ್ ಅಂತ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಬಿಟ್ಟು. ಹೌದು ವೀಕ್ಷಕರೇ, ಪ್ರೆಸೆಂಟ್ ಈ ವಿಡಿಯೋನ ನಿಮ್ಗೆ ಪ್ರೆಸೆಂಟ್ ಆಫರ್ ಬೇಕು ಅಂತ ಹೇಳಿದ್ರೆ, ಡಿಸ್ಕೌಂಟ್ ಬೇಕು ಅಂತಂದ್ರೆ, ಈ ವಿಡಿಯೋನ ಆಲ್ಮೋಸ್ಟ್ ಹತ್ತು ಜನಕ್ಕೆ ಲೈಕ್ ಮಾಡಿ ಶೇರ್ ಮಾಡಿದ್ರೆ ನೀವು almost flat up to five hundred rupees ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಕೆಳಗಡೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಹತ್ರ ಬಂದ್ಬಿಟ್ಟು ಡೊಮೆಸ್ಟಿಕ್ ಮಾಡಲ್ ಇದೆ, ಅಬ್ದುಲ್ ಸರ್ ಹೇಳಿದಂಗೆ ಕಮರ್ಷಿಯಲ್ ಮಾಡಲ್ ಇದೆ. ಹೌದು, ನಾವು ಈ ಕೂಲರ್ ಅಲ್ಲಿ ನೀವು ಆಲ್ಮೋಸ್ಟ್ ಮನೆಗೆ, ಆಫೀಸ್ಗೆ, ಮದ್ವೆ ಚೌಟ್ರಿ, ಇಂಡಸ್ಟ್ರಿಯಲ್ ಯೂಸರ್, ಹಾಸ್ಪಿಟಲ್ ಮತ್ತೆ ಎಲ್ಲದಕ್ಕೂ.
ಹ್ಮ್ ಅವ್ರು ಎಲ್ಲ ಬಿಸ್ನೆಸ್ ಮಾಡ್ಲಿ, ಎಲ್ ಬೇಕಾದ್ರೆ ಇಟ್ಕೋಬಹುದು ಆರಾಮಾಗಿ.
ಹೌದು, ಎಲ್ ಬೇಕಾದ್ರೂ ಇಟ್ಕೋ ಸರ್.
ಸರ್, ಒಂದ್ ಚಿಕ್ಕ ಮನೆ ಇಟ್ಕೊಂಡು ಹಾಲ್ ಇಟ್ಕೊಂಡು ಹೆಂಗ್ ಹೆಂಗಿದೆ, ದೊಡ್ಡ ದೊಡ್ಡ ಹೆಂಗಾಗುತ್ತೆ ಚಿಕ್ಕಲಿಂದ, ಅದು ಅದ್ರ ತಕ್ಕಂತೆ ಡಿಸೈನ್ ಇದೆ ಅಲ್ವಾ ಎಲ್ಲ?
ಹಂಡ್ರೆಡ್ ಪರ್ಸೆಂಟ್ ಸರ್ ಇದೆ ಸರ್.
ಹ್ಮ್ ಹ್ಮ್
ಸರ್ ಇವಾಗ ನಾನು ಏನ್ ಹೇಳ್ತೀನಿ, ಮಾರ್ಕೆಟ್ ಅಲ್ಲಿ ನೋಡಿರ್ಬೋದು ನೀವು ಸರ್, ಒಂದ್ ಕೂಲರ್ ತಗೊಳಕ್ ಹೋದ್ರೆ ಸಿಂಪಲ್ ಒಂದ್ ಕೂಲರ್ ಬರುತ್ತೆ. ಆದ್ರೆ ಏಮ್ ಸ್ಕೋರ್ ಅಲ್ಲಿ ಕೂಲರ್ ಅಲ್ಲ, ಕೂಲರ್ ಕಮ್ ಕಾಂಬೋ ಬರುತ್ತೆ ವೀಕ್ಷಕರೇ. ಹೌದು ವೀಕ್ಷಕರೇ, ಕೂಲರ್ ಕಮ್ ಕಾಂಬೋ ಏಮ್ ಸ್ಕೋರ್ ಅಲ್ಲಿ ಫಸ್ಟ್ ಲಾಂಚ್ ಮಾಡಿರೋದು, ಅದು ಮಾರ್ಕೆಟ್ ಅಲ್ಲೇ ಇಲ್ವೇ ಇಲ್ಲ. ನಮ್ಮ ಹತ್ರ ಪ್ರಾಡಕ್ಟ್ ತಗೊಂಡ್ರೆ ನಿಮ್ಗೆ ಯಾವತ್ತು ಯೂನಿಕ್ನೆಸ್ ಇರುತ್ತೆ, ಕಾಂಬೋ ಆಫರ್ ಸಿಗ್ತಾ ಇರುತ್ತೆ, ಮತ್ತೆ ಫ್ಲಾಟ್ ಡಿಸ್ಕೌಂಟ್ ಸಿಗುತ್ತೆ. ಅಪ್ ಟು ಸೆವೆಂಟಿ ಪರ್ಸೆಂಟ್ ವರೆಗೂ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ.
ಎಪ್ಪತ್ ಪರ್ಸೆಂಟ್ ವರೆಗೂ.
ಹೌದು ಸರ್.
ಓಕೆ,
ಫೈನಲ್ ಆಗಿ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಅದ್ರ ಮುಂಚೆ ಪ್ರಾಡಕ್ಟ್ ಬಗ್ಗೆ ಒಂದ್ಸತಿ ಹೇಳ್ತೀನಿ ವೀಕ್ಷಕರೇ. ನಮ್ಗೆ ಯಾವ್ದಾದ್ರು ಕೂಲರ್ ತಗೊಳ್ಳಿ ಸರ್, ಬೇಸಿಗೆಗಳ ಹಬ್ಬ ಸಿಕ್ಕಾಪಟ್ಟೆ ಬೇಸಿಗೆ ಇದ್ದೇ ಇರುತ್ತೆ.
ಹೌದು,
ಅದಕ್ಕೆ ಫಾರ್ಟಿಯಿಂದ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ಈ ಸತಿ ಕರ್ನಾಟಕ ಹಂಡ್ರೆಡ್ ಪರ್ಸೆಂಟ್ ಶೂಟ್ ಆಗುತ್ತೆ ಸರ್.
ಟೆಂಪರೇಚರ್.
ಸೊ ಆ ಕೂಲರ್ಗೆ ನಮ್ಮ ಕೂಲರ್ ತಗೊಂಡ್ರೆ ಆ ಸೀಸನ್ಗೆ, ಆ ಒಂದು ಬೇಸಿಗೆಗಾಲಕ್ಕೆ ನಮ್ಮ ಕೂಲರ್ ತಗೊಂಡ್ರೆ ವಿತ್ ಇನ್ ಮೂರು ನಿಮಿಷದಿಂದ ಐದು ನಿಮಿಷ. ಹೌದು ವೀಕ್ಷಕರೇ, ಕೇವಲ ಮೂರಿಂದ ಐದು ನಿಮಿಷ ಐವತ್ತು ಡಿಗ್ರಿ ಸೆಲ್ಸಿಯಸ್ ಇರುವ ಟೆಂಪರೇಚರ್ ನ ಕೇವಲ ಐ ಮೂರಿಂದ ಐದು ನಿಮಿಷಕ್ಕೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೂ ತರುತ್ತೆ. ಅದು ಎ ಸಿ ಫೀಲಿಂಗು ನಮ್ಮ ಕೂಲರ್ ಕೊಡುತ್ತೆ ಅಂತ ಹೇಳ್ತೀನಿ ಸರ್. ಮಾರ್ಕೆಟ್ ಅಲ್ಲಿ ನೀವು ನೋಡಿರ್ಬೋದು ಸರ್, ತುಂಬಾ ಐಸ್ ಚೇಂಬರ್ಸ್ ಇದೆ, ತುಂಬಾ ಬಂದ್ಬಿಟ್ಟು ವಾಟರ್ ಫ್ಲೋ ಇದೆ ಸರ್.
ಹೌದು
ದೊಡ್ಡ ಐಸ್ ಚೇಂಬರ್ ಬಂದಾಗ ಡಬ್ಬ ಒಂದು ಕ್ವಾಲಿಟಿ ಇದ್ದಾಗ ನೀವು ಮಾರ್ಕೆಟ್ ಅಲ್ಲಿ ಪ್ರೈಸಸ್ ಯಾವತ್ತೂ ಜಾಸ್ತಿ ಆಗುತ್ತೆ.
ಹೌದು,
ಆದ್ರೆ ನಮ್ಮ ಹತ್ರ ಸರ್ ನೀವು ಕೂಲರ್ ತಗೊಂಡಿದ್ರೆ ಫುಟ್ಪಾತ್ ಅಲ್ಲೂ ಸಿಗತ್ತೆ, ಒಂದ್ ದೊಡ್ಡ ಕಂಪ್ನಿಯಲ್ಲೂ ಸಿಗತ್ತೆ. ನಮ್ಮ ಪ್ರಾಡಕ್ಟ್ ನಿಮ್ ಮನೆಗೆ ಒಂದ್ ತಗೊಂಡೋದ್ರೆ ನಿಮ್ ಮನೆಗೆ ಗ್ಯಾರಂಟಿ ಹೇಳ್ತಾರೆ, ಈ ಕ್ವಾಲಿಟಿ ಪ್ರಾಡಕ್ಟ್ ಎಲ್ ಸಿಕ್ತು ಹೇಳಿ ಅಂತ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಅಷ್ಟು ಒಂದು ರಿವೀಲ್ ಕ್ವಾಲಿಟಿ ಇದೆ.
ಕ್ವಾಲಿಟಿ ಮೇಲೆ ವರ್ಕ್ ಮಾಡಿದೀರಾ.
ಹೌದು ಸರ್. ಸರ್ ನೀವೇ ಟಚ್ ಅಂಡ್ ಫೀಲ್ ಮಾಡಿ ಹೇಳಿ ನಮ್ಮ ಪ್ರಾಡಕ್ಟ್ ಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ರಿವ್ಯೂ ಕೊಡಿ, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇನ್ನ ಕ್ವಾಲಿಟಿ ಮಾಡ್ಬೇಕಂದ್ರೆ ಹೇಳಿ ಸರ್.
ಹೌದು
ನಿಮ್ಗೆ ಹೆಂಗ್ ಕಾಣಿಸ್ತಿದೆ ಸರ್ ಕ್ವಾಲಿಟಿ ಬಗ್ಗೆ? ಇದು
ಸರ್, ವೀಕ್ಷಕರು ನೋಡಿ, ಈಗ ಏನಾಗುತ್ತೆ, ಒಂದು ಕೂಲರ್ ನ ಒಂದು ಮನೆಯಲ್ಲಿ ಅಂದ್ರೆ ಒಂದು ಹಾಲಲ್ಲಿ ಇಟ್ರೆ ಒಂದು ಲುಕ್ ವೈಸ್ ಇರಬೇಕು. Look wise, design wise, build quality wise, ಮತ್ತೆ charging point A to Z ice chamber ಇದೆ ಮೇಲ್ಗಡೆ. ಒಂದು ಗಂಟೆ ನೀವು ಅದನ್ನ ಹಚ್ಕೊಂಡ್ರೆ ಸಾಕು, ನಿಮ್ಗೆ ನಿದ್ದೆಗೆ ಜಾತ್ರ ಆ ತರ ಡಿಸೈನ್ ಮಾಡಿದ್ದಾರೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಸೀಸನ್ ವೈಸ್ ವಾರಂಟಿ ಇರುತ್ತೆ, ಬಟ್ ಅಲ್ಲ ನಮ್ಮ ಇಲ್ಲಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಅಂತಂದ್ರೆ life time warranty, ಲೈಫ್ ಟೈಮ್ ಏನಂತಂದ್ರೆ ವಾರಂಟಿ ಕೊಡ್ತಾ ಇದ್ದಾರೆ.
life time warranty. ಹೌದು
ಆರಾಮಾಗಿ ಮನೆಯಲ್ಲಿ ಹಚ್ಕೊಡಿ, ಯಾಕಂದ್ರೆ ಮನೆಯಲ್ಲಿ ಏಜ್ ಆದವ್ರು ಇರ್ತಾರೆ, ಅಮ್ಮಂದ್ರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಸರ್, ಕೂಲಿಂಗ್ ಎಫೆಕ್ಟ್ ಚೆನ್ನಾಗಿ ಬಂತು ಅಂತಂದ್ರೆ ಚೆನ್ನಾಗಿ ನೈಟ್ ನಿದ್ದೆ ಮಾಡ್ತಾರೆ ಅವರು. ಏನಕ್ಕೆ ಅಂದ್ರೆ ನಮ್ಮ ಆರೋಗ್ಯನೇ ಒಂದು ದೊಡ್ಡ ಸಂಪತ್ತು. ಪ್ರತಿಯೊಬ್ಬರು ಮನೆ ಮನೆಗೆ ಬೇಕಾಗುವಂತ ಕೂಲರ್ಗಳು ಇವ್ರನ್ನ. ಸರ್, ಈಗ ತಿಳಿಸ್ಕೊಡಿ ಎಲ್ಲರೂ.
ಸರ್, ನಾನು ಕ್ವಾಲಿಟಿ ಬಗ್ಗೆ ಮಾತಾಡ್ತೀನಿ. ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಬಂದ್ಬಿಟ್ಟು ಯಾವತ್ತು ಅನ್ಬ್ರೇಕಬಲ್ ಕ್ವಾಲಿಟಿನ ಯೂಸ್ ಮಾಡೋದು, ಅದಕ್ಕೋಸ್ಕರ ಪ್ರಾಡಕ್ಟ್ ಅನ್ಬ್ರೇಕಬಲ್ ಇದೆ. ಅದು ನಿಮ್ಗೆ ಒಂದು ಡೆಮೋ ಚೆಕ್ ಕೊಡ್ತೀನಿ ಸರ್. ಈಗ ಪ್ರೆಸೆಂಟ್ ಒಂದು ಹ್ಯಾಮರ್ ಇದೆ ಸರ್.
ಓಕೆ,
ಏಮ್ ಸ್ಕೋರ್ ಅಲ್ಲಿ ನೋಡಿರ್ಬೋದು ನೀವು. ಆಲ್ಮೋಸ್ಟ್ ಪ್ರೆಸೆಂಟ್ ಹ್ಯಾಮರ್ ನಲ್ಲಿ ನೀವು ನಂಗೆ ಏನ್ ತೋರಿಸ್ತೀನಿ ಅಂದ್ರೆ ಸರ್, ನೀವು ನಮ್ಮ ವಾಷಿಂಗ್ ಮಿಷಿನ್ ತೋರಿಸಿದ್ರ, ನಮ್ಮ ಗೀಸರ್, ನಮ್ಮ ಕ್ವಾಲಿಟಿ ಎಲ್ಲ ತೋರಿಸಿದ್ರ ಸರ್.
ಕೂಲರೇ ತೋರಿಸ್ತೀರಿ ಈಗ?
ಹಂಡ್ರೆಡ್ ಪರ್ಸೆಂಟ್ ಕೂಲರ್ ಇದೆ ಸರ್. ಅನ್ಬ್ರೇಕಬಲ್, ಅನ್ಬ್ರೇಕಬಲ್ ಅಂದ್ರೆ ನೋಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಏನಾಗಲ್ಲ ಸರ್.
ಓ, ಏನೂ ಆಗಲ್ಲ. Okay
ನೀವು ಸರ್ ಪ್ರೆಸೆಂಟ್ ನೀವು ಏನಾದ್ರೂ ಮಾಡಿ ಸರ್, ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳಿದ್ರೆ one of the best quality ಇರುತ್ತೆ ಸರ್. ಅನ್ಬ್ರೇಕಬಲ್ ಕ್ವಾಲಿಟಿ ತೋರಿಸ್ತಾ ಇದ್ದೀನಿ ಸರ್. ಸರ್ ವೀಕ್ಷಕರೇ, ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಕ್ವಾಲಿಟಿಯಲ್ಲಿ ನಿಮ್ಗೆ ಆಲ್ಮೋಸ್ಟ್ ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದೀವಿ.
okay
ಪ್ಲಸ್ ಇದ್ರಲ್ಲಿ ವೀಲ್ ರೋಲರ್ ಏನಿರುತ್ತೆ ಅದ್ರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಹೌದು ಸರ್.
okay
ಇಲ್ಲಿ ಸ್ವಲ್ಪ ಫೋಕಸ್ ಮಾಡಿ ತೋರಿಸಿ ವೀಕ್ಷಕರಿಗೆ.
okay
ice chamber market ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಎರಡ್ ತರ ಐಸ್ ಚೇಂಬರ್ ಕಾಣಿಸುತ್ತೆ.
okay ಓಕೆ
ಒಂದು ಚಿಕ್ಕ ಐಸ್ ಚೇಂಬರ್ ಇರುತ್ತೆ, ಆ ಇನ್ನೊಂದು ಇಷ್ಟು ದೊಡ್ಡದಿರುತ್ತೆ.
okay
market ಅಲ್ಲಿ ದೊಡ್ಡ ಐಸ್ ಚೇಂಬರ್ ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು ಸರ್. ದೊಡ್ಡ ದೊಡ್ಡ ಬ್ರಾಂಡ್ ಅಲ್ಲಿ ಇಲ್ಲ. ಇದು ನಮ್ ಓನ್ ಡೈ ಕ್ವಾಲಿಫಿಕೇಟ್ ಮ್ಯಾನುಫ್ಯಾಕ್ಚರ್ ಸರ್. ನಮ್ ಓನ್ ಡೈ ನಾವು ಓನ್ ಡಿಸೈನ್ ಮಾಡಿ ಮ್ಯಾನುಫ್ಯಾಕ್ಚರ್ ಇರೋದು ಸರ್. ಕ್ವಾಲಿಟಿಯಲ್ಲಿ ನನ್ನ ಹತ್ರ ಆಲ್ಮೋಸ್ಟ್ ಸರ್ ಗ್ಲೇಸಿ ಕ್ವಾಲಿಟಿನೂ ಇದೆ, ಡಾರ್ಕ್ ಕ್ವಾಲಿಟಿನೂ ಇದೆ ನಿಮ್ಗೆ.
okay
present ಆಗಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸರ್. ಕಂಪ್ಲೀಟ್ ಇದ್ರಲ್ಲಿ ನಿಮ್ಗೆ ಬಂದ್ಬಿಟ್ಟು ಐಸ್ ಚೇಂಬರ್ ಇದೆ. ಐಸ್ ನ ಫ್ಲೋ ಮಾಡೋದು, ವಾಟರ್ ಇಂಡಪಿಂಗ್ ಆಗುತ್ತೆ.
ಕೆಳಗಡೆ ವಾಟರ್ ಹಾಕೋದು.
ಹೌದು ಸರ್, ಕೆಳಗಡೆ ಸಿಂಪಲ್ ಆಗಿ ವಾಟರ್ ಆಗ್ಬೋದು.
ಓಕೆ, ಮೇಲ್ಗಡೆ ಐಸು.
ಐಸ್ ಸರ್ ಇಲ್ಲಿ ಹಿಂದೆ ಇದೆ ವಾಟರ್ ನ ಒಂದು ಪೈಪ್ ಇಕ್ಕಿ ವಾಟರ್ ಇನ್ಲೆಟ್ ಅಂತ ಇದೆ ನಿಮ್ಗೆ ಕಾಣಿಸ್ತಾ ಇದೆ ಸರ್.
ಓಕೆ ಓಕೆ ಓಕೆ,
ಇವಾಗ ಕಂಪ್ಲೀಟ್ ಮಾಹಿತಿ ಐತಿ ಸರ್. ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಕಾಣಿಸುತ್ತೆ ಏನಂದ್ರೆ ಹನಿ ಕುಂಚ ಅಂತ ಇರುತ್ತೆ. ಹನಿ ಕುಂಬ ಅಂತ ಹೇಳಿದ್ರೆ ಇಲ್ಲಿದೆ, ಇಲ್ಲಿದೆ, ಇಲ್ಲಿ ಪಕ್ಕನೂ ಇದೆ ಸರ್.
ಎಲ್ಲ ಕಡೆ ಇದೆ, ಎಲ್ಲ ಸೈಡ್ ಇದೆ,
ಹೌದು ಸರ್, ಇದು ಮಾತ್ರ ನಿಮ್ಗೆ ಸಿಗೋದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸರ್.
ಎಲ್ಲ ಸೈಡ್ ಇದೆ. ತ್ರೀ ಆಂಗಲ್ ಅಲ್ಲಿ ಬರೀ ಒಂದೇ ಕಡೆ ಇರುತ್ತೆ.
ಹೌದು ಸರ್, ಬೇರೆ ಎಲ್ಲಿ ನೋಡಿರ್ಬೋದು ನೀವು, ಬರೇ ಹಿಂದೆ, ಎಸ್ ಹಂಡ್ರೆಡ್ ಪರ್ಸೆಂಟ್ ಬರೇ ಹಿಂದೆ ಇರುತ್ತೆ. ಆದ್ರೆ ನಮ್ದು ಒಂದು ಎಕನಾಮಿಕಲ್ ಪ್ರೈಸ್ ಜೊತೆ ಒಂದು ಕ್ವಾಲಿಟಿ ಜೊತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಡಕ್ಟ್ ಸಿಗುತ್ತೆ ಸರ್ ಇದು. ಸರ್ ಇದ್ರಲ್ಲಿ ಏನಂದ್ರೆ ಸರ್ ಹನಿ ಕುಂಬ ಸರ್ ನಮ್ದು ಬಂದ್ಬಿಟ್ಟು I S O certified ಆದ ಹನಿ ಕುಮ್ ಕುಮ್ ಇದು. ಅದಕ್ಕೋಸ್ಕರ ನಾನ್ ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ ಸರ್, ಒಂದು ಹೊಸ ಸೀಸನ್ ಚೇಂಜ್ ಆಗಿದ ತಕ್ಷಣ ನೀವು ಕೂಲರ್ ತೊಗೊಳ್ಳಿಲ್ಲ ಅಂದ್ರೆ, ಮಳೆ ನೆನೀರಿ ಇಲ್ಲ ಅಂದ್ರೆ ಬೇರೆ ನೀರು ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಾಕ್ಟರ್ಗೆ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಇಕ್ಲೇಬೇಕಾಗತ್ತೆ ವೀಕ್ಷಕರೇ. ಯಾಕಂದ್ರೆ ನೀವು ಬಂದ್ಬಿಟ್ಟು ನಿಮ್ಮ ಹೆಲ್ತ್ ಕಾನ್ಶಿಯಸ್ ತಗೊಂಡ್ಲೇಬೇಕು. ನಾನ್ ಹೇಳ್ತಾ ಇದ್ದೀನಿ, ನಮ್ಮ ಹನಿ ಕುಮ್ ಕ್ವಾಲಿಟಿ ಹೇಗಿದೆ ಅಂತ ಹೇಳಿದ್ರೆ ಆಂಟಿ ಬ್ಯಾಕ್ಟೀರಿಯಲ್ ಇದೆ, ಆಂಟಿ ಫಂಗಸ್ ಇದೆ, ಆಂಟಿ ಮತ್ತೆ ಬಂದ್ಬಿಟ್ಟು ಆಲ್ಮೋಸ್ಟ್ ವೈರಸ್ ನ ನಿಮ್ಗೆ ಡಿಸ್ಟ್ರಾಯ್ ಮಾಡ್ಕೊಡುತ್ತೆ. ಸೊ ಫೈನಲ್ ಆಗಿ ಕ್ವಾಲಿಟಿಯಲ್ಲಿ ಸೇಫ್, ಹೆಲ್ತ್ಗೂ ಸೇಫ್, ಅದು ಕಡಿಮೆ ಬೆಲೆಯಲ್ಲಿ ಸಿಗ್ತಿದೆ ವೀಕ್ಷಕರೇ.
ಓಕೆ
ಸೊ ಫೈನಲ್ ಆಗಿ ನಮ್ಮ ನೀವು ಕೂಲರ್ ಆಲ್ಮೋಸ್ಟ್ ಡೈಮೆನ್ಷನ್ ಆದ ಇನ್ನೂರ ಐವತ್ತು ಸ್ಕ್ವೇರ್ ಫೀಟ್, ಈ ಮೂವತ್ತು ಲೀಟರ್ ಬಂದ್ಬಿಟ್ಟು ಇನ್ನೂರ ಐವತ್ತು square feet within three to five minutes ಅಲ್ಲಿ ನಿಮ್ಗೆ ಕೂಲ್ ಮಾಡ್ಕೊಂಡು up to fifty degree temperature ಇದ್ರು ವೀಕ್ಷಕರೇ.
ಓಕೆ Okay,
so A C feeling ಯಾಕೆ ಯೋಚನೆ ಮಾಡ್ತಿದ್ರೆ, ಯಾಕೆ ತಡ ಮಾಡ್ತೀರಾ? ಕೂಲರ್ ಅಲ್ಲಿ ಸಿಗ್ತಿದೆ. ಕೆಳಗೆ ಹೋಗ್ತೀರಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನ ತುಂಬಾ ಅಪ್ರೇಜ್ ಇದೆ ವೀಕ್ಷಕರೇ. ಮಾಡೆಲ್ ಬಂದಾಗ ಇದು ಒಂದು ಸಿಂಪಲ್ ಆಗಿ ನಾನು ಇಷ್ಟ ಹೇಳಿದೆ. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಟ್ವೆಲ್ ಇಂಚಸ್ ಬ್ಲೇಡ್ ಬರುತ್ತೆ, ತ್ರೀ ಕೊಂಬ ಬರುತ್ತೆ, ಮತ್ತೆ mode of spinning, mode of ಬಂದ್ಬಿಟ್ಟು ಆಲ್ಮೋಸ್ಟ್ ಮೀಡಿಯಂ ಇರುತ್ತೆ, ಹೈ ಸ್ಪೀಡ್ ಇರುತ್ತೆ, ಮತ್ತೆ ಆಲ್ಮೋಸ್ಟ್ ಲೋ ಇರುತ್ತೆ ಸರ್. ನಿಮ್ಗೆ ಕಾಣಿಸ್ತಿರ್ಬೋದು ಸ್ವಿಂಗ್ ಸ್ವಿಂಗ್ ಪಂಪು ಪಂಪು. ವೀಕ್ಷಕರೇ, ಮಾರ್ಕೆಟ್ ಅಲ್ಲಿ ಬಂದಾಗ ಪಂಪ್ ಬಂದಾಗ ಮಾರ್ಕೆಟ್ ಅಲ್ಲಿ ಕೊಡೋದು ಗ್ಯಾರಂಟಿ ವಾರಂಟಿ ತುಂಬಾ ಕಡಿಮೆ. ಒಂದ್ ವರ್ಷ ಕೊಟ್ರು ಅದು ವಾರಂಟಿ ಕೊಡ್ತಾರೆ. ಆದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ನೀವು ಈ ಕೂಲರ್ ಪ್ರಾಡಕ್ಟ್ ತಗೊಂಡ್ರೆ ಈ ಸತಿ ಮರಿಬೇಡಿ, ಆಲ್ಮೋಸ್ಟ್ ಒಂದಲ್ಲ ವೀಕ್ಷಕರೇ, ಎರಡು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಕೊಡ್ತಾ ಇದ್ದೀನಿ. ಅಂದ್ರೆ piece to piece hundred percent ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಾಪರ್ ವೈಂಡಿಂಗ್ ಇರುತ್ತೆ.
ಎರಡು ವರ್ಷ.
ಅದಕ್ಕೋಸ್ಕರ ಒಂದು ವರ್ಷ ಮಾರ್ಕೆಟ್ ಅಲ್ಲಿ ಕೊಡ್ತಿದ್ವಿ. ಇವಾಗ ನಮ್ಮ ವ್ಯೂವರ್ಸ್ಗೆ ಹಂಡ್ರೆಡ್ ಫಾರ್ಮಿಂಗ್ ಅಬ್ದುಲ್ಲಾ ಸರ್, ನಿಮ್ ವ್ಯೂವರ್ಸ್ಗೆ ಮಾತ್ರ ಎರಡು ವರ್ಷ ರಿಪ್ಲೇಸ್ಮೆಂಟ್ ಮೋಟರ್ ಗ್ಯಾರಂಟಿ, ಒಂದು ವರ್ಷ ಪಂಪ್ ಗ್ಯಾರಂಟಿ, ಮತ್ತೆ ಎಂ ಸ್ಕ್ವೇರ್ ಗೊತ್ತೇ ಗೊತ್ತು, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಸಿಗ್ತಿದೆ.
ಖಂಡಿತ ಸರ್.
ಬೇಗ ಬೇಗ ಬನ್ನಿ, ಕೆಳಗಡೆ ಹೋಗ್ತಾರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಪ್ರಾಡಕ್ಟ್ ಬಗ್ಗೆ ಇನ್ ಡೆಪ್ತ್ ಆಗಿ ಹೇಳಿದೆ ನಾನು ನಿಮ್ಗೆ, ಹೇಗಿದೆ ಮೋಡ್, ಹೆಂಗಿದೆ, ಸ್ವೇಗ್ ಹೆಂಗಿದೆ, ಕ್ವಾಲಿಟಿ ಹೇಗಿದೆ, ಹನಿ ಕುಂಬ ಹೆಂಗಿದೆ ಅಂತ ಬಿಟ್ಟು. ವೀಕ್ಷಕರೇ, ನಾನು ಸಿಂಪಲ್ ಆಗಿ ಇವಾಗ M score corporation research and develop ಅಲ್ಲಿ ಏನ್ ವರ್ಕ್ ಮಾಡಿದೀವಿ ಅಂತ ಹೇಳಿದ್ರೆ, ವೀ- ವೀಕ್ಷಕರೇ, ನೀವು ಫೈನಲ್ ಆಗಿ ಮನೆಗೆ ಹೋಗ್ತೀರಾ. ಮನೆಗೆ ಹೋದ್ಮೇಲೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಆಲ್ಮೋಸ್ಟ್ ಸಿಂಪಲ್ ಆಗಿ ಹೋದಾಗ ನಿಮ್ಗೆ ಒಂದು ವೈರ್ ಪಿನ್ ಇರುತ್ತೆ. ಇವಾಗ ಜಸ್ಟ್ ಇದೇ ತೋರಿಸ್ತಾ ಇದ್ದೀನಿ ನಿಮ್ಗೆ.
ಓಕೆ,
ಒಂದು ಮಾರ್ಕೆಟ್ ಅಲ್ಲಿ ಒಂದು ಪಿನ್ ಸಿಗುತ್ತೆ ಸರ್. ನಿಮ್ ಬೆಡ್ರೂಮ್ ಅಲ್ಲಿ, ನಿಮ್ ಹಾಲ್ ಅಲ್ಲಿ ಎಲ್ಲಾದ್ರೂ ಇರ್ಲಿ, ಒಂದ್ ಆಲ್ಮೋಸ್ಟ್ ನನ್ ಬೆಡ್ರೂಮ್ ಅಲ್ಲಿ ನಾನು ಅಷ್ಟೇ ಒಂದೇ ಒಂದು ಒಂದ್ ಪಿನ್ ಇರ್ತೀವಿ. ಅದು ಯಾಕೆ? ಒಂದು ಮೊಬೈಲ್ ಚಾರ್ಜರ್ಗೋಸ್ಕರ ಅಂತ ಹಾಕಿರ್ತೀವಿ ಸರ್.
ಹೌದು
ಇವಾಗ ಕೂಲರ್ ತಗೊಂಡ್ರೆ ಒಂದ್ ಪಿನ್ ಹಾಕಿದ್ರೆ ಮೊಬೈಲ್ ಚಾರ್ಜ್ ಎಲ್ಲ ಹಾಕಿರ್ತೀರಾ?
ಹೌದು
ಹಂಡ್ರೆಡ್ ಪರ್ಸೆಂಟ್ ವಿಷಯ ನಿಮ್ ಕ್ವಶನ್ ಅದು.
ಹೌದು.
ಒಂದು ಬೆಡ್ರೂಮ್ ಅಲ್ಲಿ ನಮ್ಮ ಹತ್ರ ಬೆಡ್ರೂಮ್ ಅಲ್ಲಿ ನಮ್ಮ ಹತ್ರ ಒಂದೇ ಒಂದ್ ಇರೋದು ಪಿನ್ನು. ಆ ಪಿನ್ನಿಂಗ್ ಹಾಕಿದ್ರೆ ಕೂಲರ್ ಸ್ಟಾರ್ಟ್ ಆಗುತ್ತೆ, ಮೊಬೈಲ್ ಚಾರ್ಜ್ ಹೆಂಗ್ ಆಗ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ sir.
ಓಕೆ ಓಕೆ, ಇಲ್ಲಿನ ಹಾಕ್ಬೋದಾ Charging?
Hundred percent sir.
ಓ ಹೋ ಹೋ.
ಏಮ್ ಸ್ಕೋರ್ ಕಾರ್ಪಸ್ ರಿಸರ್ಚ್ ಮಾಡಿದ್ವಿ, ಡೆವಲಪ್ ಮಾಡಿದ್ವಿ. ಅದು ಹೌದು ವೀಕ್ಷಕರೇ, ಯು ಎಸ್ ಬಿ ಕುಮಾರ ನಾನು ಹೆಂಗೆ ಚಾರ್ಜ್ ಅಂತ sir, U S B one ಹಾಕ್ತೀನಿ ಸರ್. ಒಂದು ಯಾವ್ದಾದ್ರು ಫೋನ್ ಇಲ್ಲಿ best phone quality sir, hundred percent sir.
ಹ್ಮ್ ಆಗುತ್ತಾ charge?
ಇದು ಒಳ್ಳೆ ಕ್ವಾಲಿಟಿ ಮೊಬೈಲ್, ನಾನು ಹೇಳಕ್ ಇಷ್ಟಪಡಲ್ಲ ಸರ್. ಇದ್ರಲ್ಲೂ ಅಷ್ಟೇ ಇನ್ನ ಒಂದು ಕ್ವಾಲಿಟಿ ಮೊಬೈಲ್ ಇರುತ್ತೆ, ಆಲ್ಮೋಸ್ಟ್ ನಿಮ್ಗೆ ಗೊತ್ತು, ಆ ಆ, ಅದು ಬಂದ್ಬಿಟ್ಟು ಐಫೋನು ಇರುತ್ತೆ. ಸೊ ಫೈನಲ್ ಆಗಿ ಎರಡು ಇರ್ತದೆ, ಎರಡು ತೋರಿಸಿ ಸರ್. ಇದು ಎರಡು ಹೇಗೆ ಚಾರ್ಜ್ ಆಗತ್ತೆ ಅಂತ ಬಿಟ್ಟು ಒಂದು ಸಿಂಪಲ್ ಆಗಿ ತೋರಿಸ್ಬಿಡ್ತೀನಿ. ಸಿಂಪಲ್ ಆಗಿ ಬನ್ನಿ ವೀಕ್ಷಕರೇ. ಇವಾಗ ಜಸ್ಟ್ ಪ್ಲಗ್ ಮಾಡಿ ಆಲ್ಮೋಸ್ಟ್ ನಿಮ್ಗೆ ಚಾರ್ಜ್ ಆಗ್ತಾ ಇದೆ.
ಹ್ಮ್ ರೆಡಿ, ಚಾರ್ಜಿಂಗ್ ಆಯ್ತು. ಹೋ ಹೋ ಹೋ, ಆರಾಮಾಗಿ ಚಾರ್ಜಿಂಗ್ ಹಾಕೊಂಡು ಮಾಡ್ಕೋಬಹುದು.
So sir hundred percent sir, ಇದು ಒಂದು ಒಳ್ಳೆ ಕ್ವಾಲಿಟಿ. ಇದ್ರ ಚಾರ್ಜ್ ತಗೊಂಡ್ರೆ ಮಾರ್ಕೆಟ್ ಅಲ್ಲಿ ಎರಡ್ ಸಾವಿರ ರೂಪಾಯಿ ಸರ್. ಸರ್, ಫೈನಲ್ ಒಂದು ಒಳ್ಳೆ ಬ್ರಾಂಡಿನ ತೋರಿಸ್ತಾರೆ ನಿಮ್ಗೆ ಸರ್.
ಓಕೆ ಓಕೆ ಓಕೆ.
ಇದಕ್ಕೂ ಅಷ್ಟೇ ಸಿಂಪಲ್ ಆಗಿ ನೋಡಿ, ಚಾರ್ಜ್ ಹಾಕಿ ಇಲ್ಲಿ ಚಾರ್ಜ್ ಕಾಣಿಸ್ತಿದೆ, ಚಾರ್ಜಿಂಗ್ ನಲ್ವತ್ತೊಂಬತ್ತು ಸರ್.
ಓಹೋ, ತೊಂಬತ್ತೈದು ಪರ್ಸೆಂಟ್. ಓಕೆ, ಈ ತರ ಯಾವ ಮೊಬೈಲ್ ಆದ್ರೂ ಚಾರ್ಜ್ ಮಾಡ್ಕೋಬಹುದು.
ಅಂದ್ರೆ ನಾನು ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್, ಸರ್ ಎರಡು ಸಾವಿರ ಕೊಟ್ಟು ಚಾರ್ಜರ್ ತಗೊಂಡ್ ಬಂದು ನಾನು ಹೇಳ್ತೀನಿ, ನಮ್ ಕೂಲರ್ ತಗೊಳ್ಳಿ, ಎಲ್ಲದಕ್ಕೂ ಕೆಲಸ ಆಗ್ಬಿಡುತ್ತೆ, ಎರಡು ಚಾರ್ಜರ್ ಸಿಗ್ಬಿಡುತ್ತೆ, ಪ್ಲಸ್ ಅದು ಸಿಗುತ್ತೆ. ಅದು ಅಷ್ಟೇ, ಒಂದು ನೈನ್ ವೋಲ್ಟ್ಸ್ ಚಾರ್ಜರ್ ಇದೆ, ಒಂದು ಆಲ್ಮೋಸ್ಟ್ ಟ್ವೆಲ್ ವೋಲ್ಟ್ಸ್ ಚಾರ್ಜರ್ ಇದೆ.
ಓಕೆ.
ಟೋಟಲ್ ಫೈನಲ್ ಆಗಿ ಮೊಬೈಲ್ ಚಾರ್ಜ್ ಮಾಡ್ಕೊಬೋದು ಸರ್. ಬೇಕಾದ್ರೆ ತುಂಬಾ ಜನ ಲ್ಯಾಪ್ಟಾಪ್ ಚಾರ್ಜ್ ಮಾಡಿಸ್ಕೊಬೋದು ನಾನು ಹೇಳಿದಂಗೆ ಸರ್. ಇವಾಗ ಫೈನಲ್ ಆಗಿ ಒಂದು ಯು ಎಸ್ ಬಿ ಕನೆಕ್ಟರ್ ಅಂತೂ ಸಿಕ್ತು ನಿಮ್ಗೆ ಸರ್. ಏಮ್ ಸ್ಕೋರ್ ಕಾರ್ಪೊರೇಷನ್ ಅಲ್ಲಿ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮೊದ್ಲು ಹೇಳಿದ್ರಿ, ನಮ್ಮ ಚಾನಲ್ ನಮ್ಮ ವೀಕ್ಷಕರು ಮಾಡ್ತಿರೋದು Farming business kannada ಮತ್ತೆ ಸಮೃದ್ಧಿ ಎಲ್ಲಾ ಚಾನಲ್ಸ್ ಹೌದು. ಟೋಟಲ್ ಅಬ್ದುಲ್ ಸರ್ದು ಚಾನಲ್ ಅಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹತ್ತು ಜನ ಮಾಡಿದ ತಕ್ಷಣ ನಾನ್ ನಿಮ್ಗೆ ಒಂದು complete five hundred rupees off store visit ಅಲ್ಲಿ ಕೊಡ್ತೀನಿ.
ಹ್ಮ್ ಓ ಹೋ ಹೋ, ಲ್ಯಾಂಪ್.
ಪ್ಲಸ್ ಒಂದು ಲ್ಯಾಂಪ್, ಬೆಡ್ ಲ್ಯಾಂಪ್ ಅಂತ ಇರುತ್ತೆ.
ಹ್ಮ್ ಏ ಲೈಟ್ ಬರುತ್ತಾ ಅವ?
ಸಿಂಪಲ್ ಆಗಿ ನೋಡಿ ವೀಕ್ಷಕರೇ, ಪ್ಲಗ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತಿದೆ ಸರ್.
ಓ ಹೋ ಹೋ,
ಸರ್, ಈ ಒಂದು ವರ್ತ್ ಆಫ್ ಮುನ್ನೂರು ರೂಪಾಯಿದು ನಾನು ಕಂಪ್ಲೀಟ್ ನಿಮ್ಗೆ ಫ್ರೀ ಕೊಡ್ತಾ ಇದ್ದೀನಿ ವೀಕ್ಷಕರೇ. ನಾನು ಹಂಡ್ರೆಡ್ ಪರ್ಸೆಂಟ್ ಲೈಕ್ ಮಾಡಿ ಶೇರ್ ಮಾಡಿದ್ರೆ ಎರಡು ಆಫರ್ ಕೊಡ್ತೀನಿ. ಸ್ಟೋರ್ ವಿಸಿಟ್ ಮಾಡಿದ್ರೆ ಐನೂರು ಕೊಡ್ತೀನಿ. ನೀವು ಸ್ಟೋರ್ ವಿಸಿಟ್ ಮಾಡಿಲ್ಲ ನನಗೆ ಮಾಡ್ಕೊಡಿ ಅಂತ ಹೇಳಿದ್ರೆ ಅವಾಗ ಐನೂರು ರೂಪಾಯಿ ಬದಲು ನಾನು ನಿಮ್ಗೆ ಕೊರಿಯರ್ ಫ್ರೀ ಕೊಡ್ತಾ ಇದ್ದೀನಿ ವೀಕ್ಷಕರೇ.
ಫ್ರೀ
ಎಸ್, ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ M square corporation ever green brand ಕಡೆಯಿಂದ ಮೂವತ್ತು ಲೀಟರ್ ಇಂದ ನೂರ್ ಲೀಟರ್ ವರೆಗೂ ಆಲ್ ಓವರ್ ಕರ್ನಾಟಕ ಯಾವ್ದಾದ್ರು ತಗೊಳ್ಳಿ.
ಯಾವುದೇ ತಗೊಳ್ಳಿ.
ನಾನು ನಿಮ್ ಮನೆಗೆ ಅದು ಫೈವ್ ಹಂಡ್ರೆಡ್ ರೂಪಾಯಿ ಆಫ್ ಮಾಡಕ್ ಬದ್ಲಿ ಪ್ಲಸ್ ನಿಮ್ಗೆ ಒಂದು courier complete free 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 hundred percent ವಿಷಯ.
ಯಾವುದೇ ತಗೊಳ್ಳಿ, ಕೊರಿಯರ್ ಫ್ರೀ.
ಹೌದು sir, sir yes yes sir.
ಯಾವುದೇ ಮೂಲೆಯಲ್ಲಿ ಇರ್ಲವರು.
Sir ಇವಾಗ ಸ್ಟಾರ್ಟಿಂಗ್ ಹೇಳ್ತಾ ಇದೀನಿ, ನಮ್ಮ ಹತ್ರ ಮೂವತ್ತು ಲೀಟರ್ ಇದೆ, ನಲ್ವತ್ತು ಲೀಟರ್ ಇದೆ, ಅರವತ್ತು ಲೀಟರ್ ಕಾಣಿಸ್ತಾ ಇದೆ ನಿಮ್ಗೆ ಸರ್.
ಓಕೆ
ಅದ್ರಲ್ಲೂ ಅಷ್ಟೇ ಎಂಬತ್ತಿದೆ, ಆ ಎಪ್ಪತ್ತಿದೆ, ಆ ನೂರ್ ಲೀಟರ್ ಇದೆ ಸರ್.
ಹ್ಮ್ ಓಕೆ
ಇನ್ನೊಂದು ನೂರ್ ಲೀಟರ್ ಸಬ್ಮರ್ಸಿಬಲ್ ಮೋಟರ್ ಇದೆ. ಮತ್ತೆ ಕಮರ್ಷಿಯಲ್ ಅಲ್ಲಿ ತೊಂಬತ್ತೈದು ಲೀಟರ್ ಇಂದ ನೂರ ಎಂಬತ್ತು ಲೀಟರ್ ವರೆಗಿದೆ. ಅದಕ್ಕೆ ತಡ ಮಾಡಬೇಡಿ, ಬರೇ ಮನೇನೆ ಅಲ್ಲ, ಬರೇ ಚೌಟ್ರಿನೇ ಅಲ್ಲ, ಬರೇ ಇಂಡಸ್ಟ್ರಿನೇ ಅಲ್ಲ, ನೀವು ಪಾರ್ಟಿ ಹಾಲ್ಗೂ ಒಂದು ಯೂಸ್ ಮಾಡ್ಬೋದು. ಅದು ಆ ರೂಮ್ ಒಳಗಡೆ ಎಲ್ಲ ನೀವು ರೂಮ್ ಇಂದ ಆಚೆ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು ಅಂತ.
ಬಿಸ್ನೆಸ್.
ಮತ್ತೆ ವಿಷಯ, ನಿಮ್ಗೆ ಬಿಸ್ನೆಸ್ ನೀವು ಓನ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಪ್ರಾಡಕ್ಟ್ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ರೀಬ್ರಾಂಡಿಂಗ್ ಕೇಳಿದ್ರು ಇರ್ತೀನಿ. ನೀವು ಓ ಎಂ ಇ ಬ್ರಾಂಡಿಂಗ್, ನಿಮ್ದು ಸ್ವಂತವಾದ ಬ್ರಾಂಡಿಂಗ್ ಮಾಡ್ಬೇಕಾದ್ರೂ ನೀವು ಕಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನಮ್ಮ ಫ್ರಾಂಚೈಸಿ ಡೀಟೇಲ್ಸ್ ಎಲ್ಲ ಬೇಕಾದ್ರೂ ನೀವು ಕೆಳಗಡೆ ಕಾಣ್ಬೋದು. ಸೊ ಫೈನಲ್ ಆಗಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು ಸರ್ ವೀಕ್ಷಕರೇ, ಅಥವಾ ಮಾರ್ಕೆಟ್ ಅಲ್ಲಿ ಇದ್ರ ಗಾಳಿ ಒಂದು ಸೌಂಡ್ ಲೆಸ್ ಇದೆ, ಪ್ಲಸ್ ಗಾಳಿ ಸೂಪರ್ ಆಗಿದೆ. ಅದಕ್ಕೆ ಒಂದು ಡೆಮೋ ಇರ್ತದೆ ನೋಡಿ ವೀಕ್ಷಕರೇ.
ಓಹೋ
ಓ
ಓಹೋ, ಏನ್ ಸರ್ ಇದು ಗಾಳಿ? ಓಕೆ
ಸರ್, ಹಂಡ್ರೆಡ್ ಪರ್ಸೆಂಟ್ ಗಾಳಿ ಒಂದು ಸೂಪರ್ ಆಗಿರುತ್ತೆ ನಿಮ್ಗೆ.
ಓಕೆ, ಸೌಂಡ್ ಇಲ್ಲ, ಯಾವುದೇ ವೈಬ್ರೇಷನ್ ಇಲ್ಲ.
ಆಲ್ಮೋಸ್ಟ್ ಕ್ವಾಲಿಟಿ ಇದೆ, ಸೌಂಡ್ ಇಲ್ಲ ಸರ್, ಸಿಂಪಲ್ ನೋಡಿ ಸರ್. ಹಂಡ್ರೆಡ್ ಪರ್ಸೆಂಟ್ ವೈಬ್ರೇಷನ್ ಇಲ್ಲ, ಸೌಂಡ್ ಇಲ್ಲ, one of the best.
ಓಹೋ, ನೋಡಿ ವೀಕ್ಷಕರೇ, ಅಲ್ಲಿವರೆಗೂ ಹೋಗ್ತಾ ಇದೆ,
Final ಆಗಿ ಹಲ್ಲುವರೆಗೂ ಹೋಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಫೈನಲ್ ನೋಡ್ಬೋದು. ಏರ್ ಫ್ಲೋ ಇದೆ ಆಲ್ಮೋಸ್ಟ್ ನೀವು ಆಲ್ಮೋಸ್ಟ್
ಅಲ್ಲಿವರೆಗೂ ಹೋಗ್ತಾ ಇದೆ ವೀಕ್ಷಕರೇ. ಓಹೋ, ನೋಡಿ ನೋಡಿ ನೋಡಿ.
ಸರ್ ಸಿಂಪಲ್ ಆಗಿರುತ್ತೆ, one of the best quality ಇರುತ್ತೆ. ಒಂದ್ ಕಾಂಬೋ ಆಫರ್ ಇರುತ್ತೆ ಸರ್, ಒಂದ್ ಗಾಡಿ ಇದೆ ಸೂಪರ್ ಆಗಿ ಸರ್.
ಓಹೋ,
ಬೇಗ ಬೇಗ ಬನ್ನಿ, ಕೆಳಗಡೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಈ ಪ್ರಾಡಕ್ಟ್ ನ ನಿಮ್ದೇ ಮಾಡ್ಕೊಳ್ಳಿ ಅಂತ ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದೀನಿ ವೀಕ್ಷಕರೇ. ನಾನು ಸಿಂಪಲ್ ಆಗಿ ಏನ್ ಹೇಳ್ತೀನಿ ಅಂದ್ರೆ, ಸೊ ಸೌಂಡ್ ಲೆಸ್ ಇದೆ, one of the best quality.
Okay
ಇಷ್ಟೇ ಅಲ್ಲ, ಇದು ಮಾರ್ವಲ್ ಸೀರೀಸ್ ನೋಡಿದ್ರ ನೀವು, ಇದ್ರಲ್ಲಿ ಬಂದ್ಬಿಟ್ಟು ಅಪ್ಗ್ರೇಡೆಡ್ ಮಾಡಲ್ ಇದೆ. ಅದೆಲ್ಲ ಔರಾ ಸೀರೀಸ್ ಮತ್ತೆ ಕಾಂತಾರ ಮತ್ತೆ ಗಜ ಕಮರ್ಷಿಯಲ್ ಇದೆ.
ಓಕೆ,
ಹೌದು ವಿಷಯದ ಫೈನಲ್ ಒಂದು ಮಾರ್ವಲ್ ಸೀರೀಸ್ ಒಂದು ಕಂಪ್ಲೀಟ್ ನೋಡಿದ್ರಿ. ಇವಾಗ ಔರಾ ಸೀರೀಸ್ ಕಾಣಿಸ್ತಿದೆ ಮತ್ತೆ ಗ್ಲೋರಿ ಸೀರೀಸ್ ಕಾಣಿಸ್ತಿದೆ. ವೀಕ್ಷಕರ, ನಾನು ಏನ್ ಹೇಳ್ತೀನಿ, ನಮ್ಮ cooler hundred percent with in ಹತ್ತರಿಂದ ಹದಿನೈದು ನಿಮಿಷಕ್ಕೆ ನೀವು ಈ ಕೂಲ್ ಆಗಿರೋದು ಒಂದು ಗಾಡಿ ತಗೊಂಡ್ರೆ ನೀವು ನಿದ್ದೆಗೆ ಹಂಡ್ರೆಡ್ ಪರ್ಸೆಂಟ್ ಜಾರೇ ಜಾರ್ತೀರ ವೀಕ್ಷಕರೇ.
ಒನ್ ಅವರ್ ನಿದ್ದೆಗೆ ಜಾರ್ತೀರ.
ಹಂಡ್ರೆಡ್ ಅಜ್ಜಿ ತಾತ ಇಲ್ಲಿ, ಮಕ್ಕಳು ಇಲ್ಲಿ ಸರ್. ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಜನ ಬಂದ್ಬಿಟ್ಟು ರೆಸ್ಟ್ ಬೇಕೇ ಬೇಕು. ಯಾಕಂದ್ರೆ ಒಂದು ಹೆಲ್ತಿ ಇರ್ಬೇಕು ಲೈಫ್ ಅಂತ ಹೇಳಿದ್ರೆ, ಒಂದು ಸೇಹತವಾಗಿ ಒಂದು ಒಂದು ಲೈಫ್ ಟೈಮ್ ಒಂದು ಖುಷಿಯಾಗಿರ್ಬೇಕಂದ್ರೆ ಒಂದು ಹೆಲ್ತ್ ಮೇನ್, ಅದಕ್ಕೆ ನಿದ್ದೆ ಮೇನ್ ಮಾತ್ರ. ಆ ಟೈಮಲ್ಲಿ ಈ ಕೂಲರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಬಿಸಿಲಿಗೆ ಒಳ್ಳೆ ನಿದ್ದೆ ಮಾಡ್ತೀರಾ ಅಂತ ಹೇಳಿದ್ರೆ ನಾನ್ ನಿಮ್ಗೆ ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.
ಅದೇ ತರ ಕ್ವಾಲಿಟಿ ಬಿಲ್ಡ್ ಮಾಡಿದೀರಾ.
ಸೊ ಹಂಡ್ರೆಡ್ ಪರ್ಸೆಂಟ್ ಆ ತರ ಕ್ವಾಲಿಟಿ ಬಂದಿದೆ ನಿಮಗೆ. ಇವಾಗ ಗ್ಲೇಸಿ ಕ್ವಾಲಿಟಿ ಮಾಡಿದ್ರೆ ಮೆಟೀರಿಯಲ್ ಕ್ವಾಲಿಟಿ ಹೇಗಿದೆ ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ನೀವು ಎಂ ಎನ್ ಸಿ ಲೆವೆಲ್ ತಗೊಂಡೋಗ್ ಹೋದ್ರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿಂತ ಹೈ ಕ್ವಾಲಿಟಿ ಅಂತೀನಿ ಆ ಕಡಿಮೆ ಬೆಲೆಯಲ್ಲಿ.
ಓಕೆ
ವೀಕ್ಷಕರೇ, ನಾನು ಏನ್ ಹೇಳ್ತೀನಿ ಅಂದ್ರೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ನಿಮ್ಗೆ ಕಾಣಿಸಿದೆ ಒಂದು ಎಪ್ಪತ್ ಲೀಟರ್, ಎಂಬತ್ ಲೀಟರ್ ಸರ್, ಆಲ್ಮೋಸ್ಟ್ ನೂರ್ ಲೀಟರ್ ಸರ್.
ಓಕೆ, ಹ್ಮ್,
ಇದ್ರಲ್ಲಿ ಬನ್ನಿ ಸರ್, ಒಂದ್ಸತಿ ನಮ್ ವೀಕ್ಷಕರು ತೋರಿಸ್ತೀನಿ ಸರ್. ಇದು ಒಂದು ಟಫ್ ಅಂಡ್ ಗ್ಲಾಸ್ ಇದೆ ಸರ್.
ಓಹೋ, ಹೋ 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 ಹೋ
ಇದು ಸರ್ ಕ್ವಾಲಿಟಿ ನೋಡಿ ಸರ್. ನಿಮ್ ಮನೆಗೆ ನಿಮ್ಮ ಆಲ್ಮೋಸ್ಟ್ ಒಂದ್ ಡ್ರೀಮ್ ಹೌಸ್. ಯಾಕಂದ್ರೆ ನೀವು ಒಂದು ಚಿಕ್ಕವಾದ್ರೂ ಕಟ್ಟಿರಿ, ದೊಡ್ಡವಾದ ಮನೆಗಾದ್ರೂ ಕಟ್ಟಿ ಸರ್, ಅದಕ್ಕೆ ನೋಡಕ್ಕೆ ಒಂದ್ ಚಂದವಾದ ಐಟಮ್ ನ ಲುಕ್ ಮೇನ್ ಮಾಡೋದು sir.
ಲುಕ್ ಲುಕ್ ಲುಕ್
Aim score corporation look ಗೆ ಒಂದು ಟೈಮ್ಗೆ ಸರ್ ಸಿಂಪಲ್ ಆಗಿ ಹೇಳ್ತಾ ಇದ್ರೆ ಸರ್, ಲುಕ್ ಅಲ್ಲಿ ನೋಡಿ ಸರ್ ಡಿಫ್ರೆಂಟ್ ಆಗಿದೆ ಸರ್.
ಓ ಓ
ಆಲ್ಮೋಸ್ಟ್ ಪ್ರಾಡಕ್ಟ್ ನ ನೀವು ಒಂದು ಕ್ವಾಲಿಟಿ ಸರ್ ಕ್ವಾಲಿಟಿ ಸರ್ ಇದ್ರಲ್ಲೂ ಅಷ್ಟೇ ಆಲ್ಮೋಸ್ಟ್ ಸ್ಲಗ್ಜಿಂಗ್ ಫೈಬರ್ ಮತ್ತೆ ಆ ಸ್ವಿಮ್ಮಿಂಗ್ ಪೂಲ್ ಅಂತ ನಾವು ಮಾಡೆಲ್ ನಾವು ಸ್ಟಾರ್ಟ್ ಮಾಡಿದೀವಿ.
ಓ ಹೋ ಹೋ ಹೋ
ಎಪ್ಪತ್ತು ಲೀಟರ್ ಸರ್ ಇದು.
ಓಕೆ
ಎಪ್ಪತ್ತು ಮಾರ್ಕೆಟ್ ಅಲ್ಲಿ ನೋಡಿ ಹೆಂಗಿರುತ್ತೆ ಅಂತ ಹೇಳಿ ಸರ್.
ಓಕೆ
ಇದು ಫೋರ್ ವೀಲ್ ಕೊಡ್ತೀನಿ. ಇದಕ್ಕೂ ಐಸ್ ಕ್ಯೂಬ್ ಚೇಂಬರ್ ಬರುತ್ತೆ. ಸೊ ದೊಡ್ಡ ಚೇಂಬರ್ ಇರುತ್ತೆ, ಎಷ್ಟ್ ಬೇಕಾದ್ರೂ ಆಗ್ಬೋದು ಸರ್. ಆಲ್ಮೋಸ್ಟ್ ಒಂದು ಇದು ನೀವೆಲ್ಲ ಯೂಸ್ ಮಾಡಿದ್ರೆ ಫ್ರೆಂಡ್ಲಿ ಇರುತ್ತೆ ಸರ್. ನಮ್ದು ಆಲ್ಮೋಸ್ಟ್ ನೀವು ಕಮರ್ಷಿಯಲ್ ವರ್ಗು ತಗೊಂಡ್ರು ಯು ಪಿ ಎಸ್ ನಲ್ಲಿ ಕನ್ವರ್ಟರ್ ಮೋಡ್ ಅಲ್ಲಿ ನಡೀತದೆ ವೀಕ್ಷಕರೇ, ಹಂಡ್ರೆಡ್ ಪರ್ಸೆಂಟ್ ಸರ್.
ಯು ಪಿ ಎಸ್ ಎಲ್ಲ ರನ್ ಆಗುತ್ತೆ. ಓಹೋ
ಅದ್ ಹೇಳ್ತಾ ಇದ್ರೆ ಅದಕ್ಕೋಸ್ಕರ one of the best quality motor ನ ಯೂಸ್ ಮಾಡಿದೀವಿ. ನೀವು ಯಾವ್ದಾದ್ರು ಕಮರ್ಷಿಯಲ್ ತಗೊಳ್ಳಿ, ಡೊಮೆಸ್ಟಿಕ್, ನಿಮ್ಮ ಮನೆ ಕರೆಂಟ್ ಹೋಯ್ತಾ hundred percent U P S ಅಲ್ಲಿ ನಡಿಬೇಕು ಅಂತ ಪ್ರಾಡಕ್ಟ್ ನ ನಾವು ರಿವೀಲ್ ಮಾಡಿದೀವಿ ವೀಕ್ಷಕರೇ. ಸೊ ಫೈನಲ್ ಆಗಿ ಇವಾಗ ನಾವ್ ಏನ್ ಹೇಳಕ್ ಇಷ್ಟಪಡ್ತಿದ್ರೆ ಎಲ್ಲಾ ಪ್ರಾಡಕ್ಟ್ ನ ಎರಡು ವರ್ಷ, ಹೌದು ವೀಕ್ಷಕರೇ, ನಮ್ಮ ಅಬ್ದುಲ್ಲಾ ಸರ್ ಚಾನಲ್ಗೆ ಎರಡು ವರ್ಷ ನಿಮ್ಗೆ ಗ್ಯಾರಂಟಿ ಕೊಡ್ತಾ ಇದೀವಿ. ಅದು ಮೋಟರ್ ಮೇಲೆ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಜೊತೆ, ಒಂದ್ ವರ್ಷ ಪಂಪ್ ಜೊತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನನ್ನ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒನ್ ಆಫ್ the best ಕೇವಲ ಮೂವತ್ತು ಲೀಟರ್ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ, plus five hundred plus.
Starting price starting ಮಾಡಲ್ಲ
ಹೌದು ವೀಕ್ಷಕರೇ, ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಮಾರ್ವಲ್ ಸೀರೀಸ್ ಮೂವತ್ತು ಲೀಟರ್ ಸರ್. ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಸಾವಿರ ಮಾರ್ತಿರೋ ಪ್ರಾಡಕ್ಟ್ ನಾವು ಅದಕ್ಕಲ್ಲೂ ಆಫರ್ ಇಕ್ಕಿ ನಿಮ್ಗೆ ಕೇವಲ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಡ್ತಿದೆ ಸರ್. ದಿಲ್ ಮಾಂಗೆ ಹಂಡ್ರೆಡ್ ಐವತ್ತಿಂದ ಮೇಲೆ sir, up to seventy percent offer ಇದೆ ಸರ್.
ಐವತ್ತು ಪರ್ಸೆಂಟ್ ಆಫರ್ ಅಂದ್ರೆ
ಅದೇ ಪ್ರಾಡಕ್ಟ್ ನಮ್ದ್ರಲ್ಲಿ ನಿಮ್ಗೆ ಕೊಡ್ತಿರೋದು ಕೇವಲ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತು. ಅಬ್ದುಲ್ಲಾ ಚಾನಲ್ ಸರ್. ಹೌದು ವೀಕ್ಷಕರೇ, ನಿಮ್ ವೀಕ್ಷಕರಿಗೆ Farming business ಅವರ ವೀಕ್ಷಕರಿಗೆ ಆಲ್ಮೋಸ್ಟ್ ಈ ಚಾನಲ್ ಯಾರು ಲೈಕ್ ಮಾಡಿ ಹತ್ತು ಜನ ಶೇರ್ ಮಾಡ್ತಾರೆ, ಫೈವ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಐನೂರು ರೂಪಾಯಿ ಆ ಪ್ರಾಡಕ್ಟ್ ಮೇಲೆ ನಿಮಗೆ ಫ್ಲಾಟ್ ಡಿಸ್ಕೌಂಟ್ ಸಿಗ್ತಿದೆ.
ಖಂಡಿತ ಸರ್.
ಇಲ್ಲ sir, hundred percent sir. Sir ಇವಾಗ ನೀವು ಮೂವತ್ತು ಲೀಟರ್ ನೋಡಿದ್ರೆ ನಾನ್ನೂರ ತೊಂಬತ್ತೊಂಬತ್ತು, ನಲ್ವತ್ತು ಲೀಟರ್ದು ಐದ್ ಸಾವಿರದ ನಾನೂರ ತೊಂಬತ್ತೊಂಬತ್ತು, ಆ ಮತ್ತೆ ಅರವತ್ತು ಲೀಟರ್ ಕೇವಲ ಐದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ ವೀಕ್ಷಕರೇ.
ಓಹೋ ಹೌದು.
ಇವಾಗ ಜಸ್ಟ್ ಬರ್ತಾ ಇದೀವಿ ಸರ್. ನಿಮಗೆ ಕಾಣಿಸ್ತದೆ ಎಂಬತ್ತು ಲೀಟರ್, ಎಪ್ಪತ್ತು ಲೀಟರ್ ಮತ್ತೆ ನೂರು ಲೀಟರ್ ಸರ್. ಮಾರ್ಕೆಟ್ ಅಲ್ಲಿ ಇದು ಕಡಿಮೆ ಅಂದ್ರು ಒಂದ್ಸತಿ ಫೋಕಸ್ ಮಾಡ್ತೋಸಿ ವೀಕ್ಷಕರಿಗೆ ನಮ್ಗೆ sir.
Okay
ಒಂದ್ ಎಪ್ಪತ್ತು ಲೀಟರ್ ತಗೊಂಡು ಆಲ್ಮೋಸ್ಟ್ ಎಂ ಆರ್ ಪಿ ನಿಮ್ಗೆ ಇಪ್ಪತ್ತೈದು ಸಾವಿರ ಕಾಣಿಸ್ತಿದೆ. ನಮ್ಮ ಹತ್ರ ಫ್ಲಾಟ್ ಅರವತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಕೇವಲ ಏಳು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ವೀಕ್ಷಕರ. ಮೂವತ್ ಸಾವಿರ, ಹೌದು ವೀಕ್ಷಕರೇ, ಮೂವತ್ ಸಾವಿರ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಕೂಲರು ನಮ್ಮ ಹತ್ರ ಅರವತ್ ಪರ್ಸೆಂಟ್ ಅರವತ್ತೈದು ಪರ್ಸೆಂಟ್ ಫ್ಲಾಟ್ ಆಗಿ ನಿಮ್ಗೆ ಎರಡು ವರ್ಷ ಮೋಟರ್ ಗ್ಯಾರಂಟಿ ಮೇಲೆ ಪ್ಲಸ್ ಒಂದ್ ವರ್ಷ ಪಂಪ್ ಮೇಲೆ ಲೈಫ್ ಟೈಮ್ ವಾರಂಟಿ ಕೇವಲ ಏಳು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ವೀಕ್ಷಕರೇ.
ಓಕೆ ಸೂಪರ್ ಸರ್, ಅರವತ್ತೈದು ಪರ್ಸೆಂಟ್ ಆಫರ್ ಎಲ್ಲದಕ್ಕೂ.
ಸೊ ಫೈನಲ್ ಆಗಿ ಹೌದು ಸರ್. ಸರ್ ಇನ್ನೊಂದು ಕಾಣಿಸ್ತಿದೆ ನಿಮ್ಗೆ ಆಲ್ಮೋಸ್ಟ್ ಎಂಬತ್ತು ಲೀಟರ್ ಅದು ಮಾರ್ಕೆಟ್ ಅಲ್ಲಿ ಮೂವತ್ ಸಾವಿರ ಇದೆ.
ಓಕೆ
Almost sixty five sixty five percent offer ಇದೆ. ಕೇವಲ ಬಂದ್ಬಿಟ್ಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಬೇಗ ಬೇಗ ತಡ ಮಾಡಬೇಡಿ. ಕೆಳಗಡೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ subscribe.
ಸರ್, ಈಗ ಇನ್ Depth ಬೇಕಾಗಿತ್ತು ಅಂತಂದ್ರೆ ಅವ್ರಿಗೊಂದು ಹಾಯ್ ವಾಟ್ಸಪ್ ಫೋನ್ ಮಾಡಿದ್ರೆ ಒಂದು ಕ್ಯಾಟ್ಲಾಗ್ ಕಳಿಸ್ಬಿಡ್ತಾರಲ್ಲ ಪೂರಾ ಎಲ್ಲ ನೋಡ್ಕೋಬೋದು ಅವರು.
Yes, hundred percent sir, hundred percent sir. ಇದಕ್ಕೋಸ್ಕರ anti fungus, anti bacterial, anti virus ಬಂದ್ಬಿಟ್ಟು ಕಾಂಬೋ ನಿಮ್ಗೆ ನಾವು ಹನಿಕೊಂಬು ಯೂಸ್ ಮಾಡಿದೀವಿ. ಪ್ಲಸ್ ಸರ್ ಹೇಳ್ತಾ ಇದೀನಿ, ಕೇವಲ ಐದಿಂದ ಮೂರ್ ನಿಮಿಷದ ಒಳಗಡೆ ನಿಮ್ಗೆ ಆಲ್ಮೋಸ್ಟ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ನ ಎ ಸಿ ಫೀಲಿಂಗ್ ಅಲ್ಲಿ ಕೊಡುತ್ತೆ ವೀಕ್ಷಕರೇ. ಸರ್ ವೀಕ್ಷಕರೇ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್.
ಎ ಸಿ ಅವಶ್ಯಕತೆ ಇಲ್ಲ ಇದ್ರ ಮುಂದೆ.
ಸರ್ ಇನ್ನೊಂದು ನೂರ್ ಲೀಟರ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸರ್ ಇದು ಬಂದ್ಬಿಟ್ಟು ನೂರ್ ಲೀಟರ್ ಮೂವತ್ತೈದು ಸಾವಿರ ಮೇಲೆ ಇದೆ ಮಾರ್ಕೆಟ್ ಅಲ್ಲಿ. ಆದ್ರೆ ನಮ್ಮ ಹತ್ರ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಆಫ್ ಕೊಡ್ತಾ ಇದೀವಿ ನಾವು. ಅದು ಕೇವಲ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ವೀಕ್ಷಕರೇ ನಿಮ್ಗೆ ಕಾಣಿಸ್ತಾ ಇದೆ ಆ ಗ್ಲೋರಿ ಗ್ಲೋರಿ ಸೀರೀಸ್ ಅಂತ.
ಓಕೆ ಓಕೆ ಹೋ
ಸರ್ ಇದ್ರಲ್ಲಿ ತೋರಿಸಿ ನಿಮ್ಗೆ. ಸರ್ ಇದ್ರದ್ದು ಐಸ್ ಚೇಂಬರ್ ಬಂದ್ಬಿಟ್ಟು ಚಿಕ್ಕದಿದೆ ಸರ್, ಇದ್ರ ಐಸ್ ಚೇಂಬರ್ ಬಂದ್ಬಿಟ್ಟು ದೊಡ್ಡದಿದೆ ಹಂಡ್ರೆಡ್ ಪರ್ಸೆಂಟ್ ಸರ್.
ಓಕೆ ದೊಡ್ಡದಿದೆ, ಇಲ್ಲೇ ಗೊತ್ತಾಗುತ್ತೆ ಡಿಫ್ರೆನ್ಸ್ ಅಲ್ವಾ?
ಸರ್ ಇದು ಬಂದ್ಬಿಟ್ಟು ನೂರ್ ಲೀಟರ್ ಸರ್.
ಓಕೆ ಓಕೆ
ಔರಾನಲ್ಲಿ ನೂರ್ ಲೀಟರ್ ಬಂದ್ಬಿಟ್ಟು ನಾನು ಹೇಳಿದೆ ನಿಮ್ಗೆ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಆದ್ರೆ ಇದ್ರಲ್ಲಿ ನೀವು ನೂರ್ ಲೀಟರ್ ತಗೊಂಡ್ರೆ ಸರ್ ಇದು ಕ್ವಾಲಿಟಿ ಚೆನ್ನಾಗಿದೆ, ಇದ್ರಲ್ಲೂ ಎರಡು ವರ್ಷ ಕಾಂಪೌಂಡ್ ಇದೆ ಸರ್.
ಓಕೆ
ನಮ್ಮ ಮನೆಗೆ ನಾವೇ ಒಬ್ರು ಏನ್ ಹೇಳ್ತಾರೆ ಸರ್, ಮನೆಗಿನಾಗ ಬೇಡ ನಮ್ಗೆ, ನಮ್ಗೆ ಹೆಂಗಾದ್ರೂ ಗಾಳಿ ಬರ್ಬೇಕು ಅಂತ ಬಿಟ್ಟು.
ಹೌದು,
ಅರ್ಧ ಜನ ಗಾಳಿ ಕಡಿಮೆ ಬಂದ್ರು ಸರಿ ಇಲ್ಲ, ನಮ್ಗೆ ಕ್ವಾಲಿಟಿ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ, ಮತ್ತೆ ಒಂದು ಡಿಸೈನ್ ಚೆನ್ನಾಗಿರ್ಬೇಕು ಸರ್. ಡಿಸೈನ್ ಚೆನ್ನಾಗ್ಬೇಕು ಅಂತ ಹೇಳಿದ್ರೆ ಒಂಬತ್ ಸಾವಿರದ ಒಂಬೈನೂರು ರೂಪಾಯಿ ಸರ್. ನಿಮ್ಗೆ ಡಿಸೈನ್ ಹೆಂಗಾದ್ರೂ ಇರ್ಲಿ, ಬಟ್ ನಮ್ಗೆ ಗಾಳಿ ಕೊಡಿ ಅಂದ್ರೆ ಇದಕ್ಕೂ ಗ್ಯಾರಂಟಿ ವಾರಂಟಿ ಇದೆ. ಕೇವಲ ಸರ್ ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ಇದು ಅಷ್ಟೇ ಮೂವತ್ ಸಾವಿರ ಬೆಲೆ ಬಾಳುವ ಕೂಲರು. ನಮ್ಮ ಹತ್ರ ಕೇವಲ ಹೌದು ವಿಷಯ, ಕೇವಲ ಹೌದು ವಿಷಯ, ಕೇವಲ ಏಳು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ನೂರ್ litre sir.
ಬರೀ ಏಳು ಸಾವಿರದ ನಾನೂರ ತೊಂಬತ್ತೊಂಬತ್ತು hundred percent ಕೊಡ್ತಾ ಇದೀನಾ?
Hundred sir market guarantee sir. Market ಅಲ್ಲಿ ಎಲ್ಲ ಗಲೆ hundred litre ಇದು ಬರೇ ಏಳುವರೆ ಸಾವಿರ ಸರ್.
ಎಷ್ಟು litre sir? Hundred litre ಬರೀ ಏಳು ಸಾವಿರ. ಓಹೋ
ಅದು ಹನ್ನೆರಡು ಲೀಟರ್ ಹತ್ತು ಸಾವಿರ, ಇದು ಬಂದ್ಬಿಟ್ಟು ಹನ್ನೆರಡು ಲೀಟರ್ ಏಳುವರೆ ಸಾವಿರ ಅಷ್ಟೇ ಹೇಳ್ತೀನಿ ಸರ್.
okay
ಇದ್ರಲ್ಲಿ ನೂರ ಇಪ್ಪತ್ತು ಲೀಟರ್ದು ಕಾಣಿಸ್ತಾ ಇದೆ ನಿಮ್ಗೆ ಸರ್.
okay okay
ಬಾಗೇಜ್ ಇರುತ್ತೆ ಇದ್ರಲ್ಲಿ sir. ಇದು ಅಷ್ಟೇ ಸೇಮ್ ಐಸ್ ಚೇಂಬರ್ ಬಂದ್ಬಿಟ್ಟು ಸಿಂಪಲ್ ಆಗಿರುತ್ತೆ sir.
okay
ಇದು ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ನೋಡಿ ಎಷ್ಟು ಸಿಂಪಲ್ ಆಗಿರುತ್ತೆ sir.
okay
ಅದು ಇದನ್ನು ಅಷ್ಟೇ one of the best cooler ಇದೆ ನಿಮ್ಗೆ. ಸರ್ಚಿಂಗು ಸರ್ ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್, ಇದು ಅನ್ಬ್ರೇಕಬಲ್ ಕ್ವಾಲಿಟಿಯಲ್ಲಿ ನಾನು ಮಾಡೋದು ನಿಮ್ಗೆ sir.
okay okay
Market ಅಲ್ಲಿ ಇದು ಬಂದ್ಬಿಟ್ಟು ನಿಮ್ಗೆ ತೊಗೊಳಕ್ ಹೋದ್ರೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಮೂವತ್ತೈದು ಸಾವಿರ ಇದೆ ನೂರ ಇಪ್ಪತ್ತು ಲೀಟರ್.
okay
ಆದ್ರೆ ನಮ್ಮ ಹತ್ರ ಕೇವಲ ಎಂಟು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ ಸಿಗ್ತಿದೆ ಸರ್. ಇಷ್ಟೇ ಇಲ್ಲ ಸರ್, ಇದೆಲ್ಲ ಬಂದ್ಬಿಟ್ಟು ಒಂದು ಡೆಮೋಸ್ಟಿಕ್ ಮಾಡಲ್ ಅಲ್ಲೇ ಆಗ್ತಿದೆ ಸರ್ ನಿಮ್ಗೆ ಸರ್.
ಹೌದು,
ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದೂವರೆ ಸಾವಿರ ಇಂದ ಎರಡು ಸಾವಿರ ಸ್ಕ್ವೇರ್ ಫೀಟ್ ನ ಕಡಿಮೆ ಅಂದ್ರು ವಿತ್ ಇನ್ ಮೂರಿಂದ ಐದು ನಿಮಿಷದಲ್ಲಿ ಟೆಂಪರೇಚರ್ ನ ಕ್ಲಿಯರ್ ಮಾಡಿ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತರ್ತಾರೆ ಸರ್.
ಸೂಪರ್.
ಸರ್ ಇದರಲ್ಲಿ ಆಲ್ಮೋಸ್ಟ್ ಕ್ವಾಲಿಟಿ ಇರುತ್ತೆ, ಆಲ್ಮೋಸ್ಟ್ ಫೋರ್ಟೀನ್ ಇಂಚಸ್ ನಿಮ್ಗೆ ಬ್ಲೇಡ್ ಬರುತ್ತೆ ಸರ್. ತ್ರೀ ಫ್ಲೈಯಿಂಗ್ ಬ್ಲೇಡ್ ಬರುತ್ತೆ, ಇದೆಲ್ಲ ಫೈವ್ ಫ್ಲೈಯಿಂಗ್ ಬ್ಲೇಡ್ ಇದೆ ನಿಮ್ಗೆ ಕಾಣಿಸಬಹುದು ನಿಮ್ಗೆ five flying blade sir.
Okay okay
ಇದೆಲ್ಲ combo sir, high rupturing three blade ಇದು sir.
okay
ಇದ್ರ ಸೈಜ್ ಬಂದ್ಬಿಟ್ಟು ವಿತ್ ಆಲ್ಮೋಸ್ಟ್ ನಿಮ್ಗೆ ಕಡಿಮೆ ಅಂದ್ರೂ ಒಂದು ಹತ್ತು ಸೆಂಟಿಮೀಟರ್ ವರೆಗೂ ಫ್ಲಾಟ್ ಇಯರ್ ಬಂದ್ಬಿಟ್ಟು ತ್ರೀ ವೀಲ್ಸ್ ಬರುತ್ತೆ. ಟೋಟಲ್ ಕವರ್ ಚೆನ್ನಾಗಿರುತ್ತೆ, ಒನ್ ಆಫ್ the best ನಿಮಗೆ ಕೂಲಿಂಗ್ ಪ್ಯಾಡ್ ಕೊಡುತ್ತೆ ಸರ್ ವೀಕ್ಷಕರೇ. ಫೈನಲ್ ಆಗಿ ಸರ್ ಏರ್ ಗ್ರೋತ್ ಸೂಪರ್ ಆಗಿರುತ್ತೆ. ಆಲ್ಮೋಸ್ಟ್ ಒಂದು ಸಾವಿರದ ಐನೂರ ಸ್ಕ್ವೇರ್ ಫೀಟ್ ನ ಕಡಿಮೆ ಇದೆ ಸರ್. ಇದು ಫೋರ್ಸ್ ಹೇಗಿರುತ್ತೆ ಅಂತ ನೋಡಿ ಸರ್, simple ಆಗಿ ತೋರಿಸ್ತಾ ಇದೆ sir.
okay okay just on ಮಾಡಿಲ್ಲ ಆದ್ರೆ ನೋಡಿ.
Almost one of the best ಇರುತ್ತೆ sir. Hundred percent sir ಓ ಫಾಲ್ ಇರುತ್ತೆ sir.
Okay soundless.
Hundred percent balloon off ಇರುತ್ತೆ Sir, soundless sir. ಇದು ವರ್ಕ್ ಪ್ರೆಷರ್ ನೋಡಿ ಸರ್ ಹೆಂಗಿರುತ್ತೆ ನಿಮ್ಗೆ.
ಓಕೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಓ ಓ, ಮೇಲ್ಗಡೆ ಆಗ್ತಾ ಇದೆ.
ಆಲ್ಮೋಸ್ಟ್ ನಿಮ್ಗೆ ಕ್ವಾಲಿಟಿ ಇದೆ super, one of the best ಇರುತ್ತೆ ಸರ್.
ಓಕೆ
ಮಾರ್ಕೆಟ್ ಅಲ್ಲಿ ಈ ಕ್ವಾಲಿಟಿ ಪ್ರಾಡಕ್ಟ್ ನಿಮ್ಗೆ ಕೈಗೆಟ್ಟುವುದರ ಸಿಗುತ್ತೆ, ಅದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ.
ಓಕೆ
ಸೊ ಫೈನಲ್ ಆಗಿ ಸರ್, ಈ ಪ್ರಾಡಕ್ಟ್ ನ ತಗೊಬೇಕಂದ್ರೆ ಕೆಳಗಡೆ ಹೋಗ್ತೀರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸರ್. ಇಷ್ಟೆಲ್ಲ ಡೊಮೆಸ್ಟಿಕ್ ಮಾಡೋದು ಅಂತ ಇಲ್ಲ ಸರ್, ಕಮರ್ಷಿಯಲ್ ಮಾಡೋದು ನಿಮ್ಗೆ ಕಾಣಿಸ್ತಿದೆ ಸರ್.
ಓಕೆ ನೋಡಿ ನೋಡಿ ಮೇಲೆ ನೋಡಿ ಹೆಂಗ್ ಆಗ್ತಿದೆ ಸರ್,
ಸರ್ ಜೀರೋ ನಾಯ್ಸ್ ಇದೆ ನಿಮ್ಗೆ ಸರ್. ಇದು ನೋಡಿ, ಇಲ್ಲಿ ಜಸ್ಟ್ ಇವಾಗ ನೋಡಿ, ಜೀರೋ ನಾಯ್ಸ್ ಕಾಣಿಸ್ತಾ ಇದೆ ನಿಮ್ಗೆ ಸರ್.
ಸೌಂಡೇ ಇಲ್ಲ.
ಸೌಂಡ್
ವೀಕ್ಷಕರೇ ನೋಡಿ, ಕಮರ್ಷಿಯಲ್ ಮಾಡಲ್ ಎಲ್ಲಾನು ನಿಮ್ ಸರ್ ಏನಂತಂದ್ರೆ ಮೇಲ್ಗಡೆ ಕುಂತಿದ್ದಾರೆ, ಅವರೇ ತೋರಿಸ್ತಾ ಇದಾರೆ ಬಿಲ್ಡ್ ಕ್ವಾಲಿಟಿ. ಸರ್ ತಿಳಿಸ್ಕೊಡಿ ಎಲ್ಲ.
ಸರ್, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಅದಕ್ಕೋಸ್ಕರ ಸರ್ ಈ ಕ್ವಾಲಿಟಿ ಹೇಗಿದೆ ಅಂತ ಹೇಳಿದ್ರೆ one of the best sir.
okay ಹೌದು, ಏನಾಗಲ್ಲ.
ಒಂದ್ ಸುತ್ತಿಗೆ ತಗೊಂಡು ನೋಡಿದ್ರೆ ಆಲ್ಮೋಸ್ಟ್ sir hundred percent sir.
ಓ ಹೋ ವೀಕ್ಷಕ ನೋಡಿ ನೋಡಿ, ನೀವು ಆಜ್ಞೆ ತೋರ್ಸ್ಬೋದು, ಏನು ಆಗಲ್ಲ ನೋಡಿ, ನಿಮ್ಗೆ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಒಂದ್ಸತಿ ಒಂದ್ ತೋರಿಸಿ ಸರ್, ಅನ್ಬ್ರೇಕಬಲ್ ಕ್ವಾಲಿಟಿ ಇದು, one of the best quality ಅಂತೀವಿ. ಸೊ ಹೆವಿ ಡ್ಯೂಟಿ ಇರುತ್ತೆ ಸರ್. ಸಿಂಪಲ್ ಆಗಿ ನೀವು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ಸರ್. ಇದು ನಾನು ಹೇಳ್ತೀನಿ, ಇದು ಗಜ, ಚಿಕ್ಕ ಗಜ ಇದೆ ನನ್ಗೆ, ದೊಡ್ಡ ಗಜ ಇದೆ, ಮತ್ತೆ ಆಲ್ಮೋಸ್ಟ್ ಒನ್ ಏಯ್ಟಿ ಲೀಟರ್ಸ್ ಕಾಂತರ ಮಾಡಲ್ಲ ಅಂತ ಹೇಳ್ತೀನಿ ವೀಕ್ಷಕರೇ.
ಹ್ಮ್ ಹಂಗೆ
ಸೊ ಫೈನಲ್ ಆಗಿ ಸರ್, ಇದು commercially number one sir.
Okay
Quality compromise ಇಲ್ಲ ನಮ್ದು, ಅಷ್ಟು ಚೆನ್ನಾಗಿರುತ್ತೆ ಸರ್. ನಾನು ಒಂದು ಪ್ರಾಡಕ್ಟ್ ನ ತೋರಿಸ್ತೀನಿ ನಿಮ್ಗೆ ಸರ್. ಮಾರ್ಕೆಟ್ ಅಲ್ಲಿ ಇದು ತೊಗೊಳಕ್ ಹೋದ್ರೆ ನಿಮ್ಗೆ ಸಿಂಪಲ್ ಬಿಡಿ ಸರ್, ಬಿಡಿ sir.
okay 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 ಇಷ್ಟ ಸಿಂಪಲ್ ಸರ್ ಇದು.
sir ಒಬ್ರು ಸಿಂಪಲ್ ಆಗಿ ಇರ್ಬೋದು ನಿಮ್ಗೆ sir. Simple sir, simple easy carry ಮಾಡ್ಬೋದು sir, hundred percent.
ಹೋ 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 ವೀಕ್ಷಕ ನೋಡಿ, ಸಿಂಪಲ್ ಆಗಿ ಎತ್ಬೋದು ನೋಡಿ, ಆರಾಮಾಗಿ ಒಬ್ರು ಆರಾಮಾಗಿ ಎತ್ಬೋದು.
Yes yes sir, ಇಲ್ಲ ಹೌದು ಸರ್.
ಲೈಟ್ ವೇಟ್ ಇದೆ, ನೋಡಕ್ ದೊಡ್ಡದ್ಕೊಂಡ್ರು.
ಸರ್ ನೋಡಕ್ಕೆ ಹೆಂಗಿದೆ ನೋಡಿ ಸರ್ ಡಿಸೈನ್ ಇದು ಸರ್.
Okay ಓಕೆ
ಇದು ಬಂದ್ಬಿಟ್ಟು ಏನ್ ಫೈವ್ ಸ್ಟಾರ್ ರೇಟಿಂಗ್ ಸರ್ ಇದು sir, hundred sir hundred percent sir.
five star rating, five star ತರನೇ ಕೆಲಸ ಮಾಡುತ್ತೆ.
ಕಡಿಮೆ ಕರೆಂಟ್ ಯೂಸ್ ಆಗತ್ತೆ ನಿಮ್ಗೆ.
ಓಕೆ
ಆಲ್ಮೋಸ್ಟ್ ನಾನು ಎಲ್ಲಾ ಕೂಡ ತಗೊಂಡ್ರೆ ಎರಡು ದಿವಸ ಮೂರ್ ದಿವಸ ಯೂಸ್ ಮಾಡಿದ್ರೆ ಎರಡರಿಂದ ಆಲ್ಮೋಸ್ಟ್ ಒಂದೂವರೆಯಿಂದ ಎರಡು ಯೂನಿಟ್ ಕರೆಂಟ್ ಯೂಸ್ ಆಗುತ್ತೆ ಅಷ್ಟೇ ಸರ್. ಸೊ ಫೈನಲ್ ಆಗಿ ಸರ್ ಎಲ್ಲ ಇದೆ ಕ್ವಾಲಿಟಿ ಎಲ್ಲ ಸರ್.
ಓಕೆ
ಹನಿಗೂ ಚೇಂಬರ್ ನೋಡಿ ಸರ್ ಹೇಗಿದೆ ಅಂತ ಬಿಟ್ಟು sir.
ಓಕೆ ಹಚ್ಚಿಬಿಟ್ರೆ ಹಾಲು ತಣ್ಣಗೆ ಬರುತ್ತೆ.
ಸರ್ ಹಂಡ್ರೆಡ್ ಪರ್ಸೆಂಟ್ ತಣ್ಣಗೆ ಬರುತ್ತೆ, ಒನ್ ಆಫ್ the best ಇರುತ್ತೆ ಸರ್.
ಓಕೆ
ಇದ್ರ ಬಗ್ಗೆ ನಾನು ಸಿಂಪಲ್ ಆಗಿ ಹೇಗಿದೆ, ಅದ್ರದ್ದು ಒಂದು ಏರ್ ಫ್ಲೋ ಹೇಗಿದೆ ಅದ್ರ ಕಂಪ್ಲೀಟ್ ಐತೆ. ಅದ್ರ ಮುಂಚೆ ಸರ್ ಸರ್ ಇದ್ರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮ್ಗೆ ನಮ್ಮ ಹತ್ರ ಕ್ವಾಲಿಟಿ ಇರೋದು ಸರ್ ಅಲ್ಯೂಮಿನಿಯಂ ಬ್ಲೇಡ್ಸ್ ಇದೆ, ಮತ್ತೆ ಮೆಟಾಲಿಕ್ ಬ್ಲೇಡ್ಸ್ ಇದೆ, ಪ್ಲಸ್ ಮತ್ತೆ ಫೈಬರ್ ಬ್ಲೇಡ್ಸ್ ನಿಮ್ಗೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಸರ್.
ಓಕೆ ಫ್ಲೆಕ್ಸಿಬಲ್ ಆಗುತ್ತೆ.
ಇದೆಲ್ಲ ಬಂದ್ಬಿಟ್ಟು ಅಲ್ಯೂಮಿನಿಯಂ ಬ್ಲೇಡ್ ನಿಮ್ಗೆ Sir hundred percent sir.
Okay
ಇದ್ರ ಫ್ಲೋ ಸರ್ ಇಲ್ಲೇ ನಾವು ಬರ್ದಿದ್ದೀವಿ, ಇದು ಕಮರ್ಷಿಯಲ್ ಮಾಡಲ್ ಅಂತ ಹಾಕಿದ್ದೀವಿ.
ಕಮರ್ಷಿಯಲ್ ಮಾಡಲ್ ದೊಡ್ಡ ದೊಡ್ಡ ಇಂಡಸ್ಟ್ರಿ ಇರುತ್ತಲ್ಲ, ಲೇಬರ್ಗಳು ಕೆಲಸ ಮಾಡ್ತಿರ್ತಾರೆ ಹತ್ತೈದು ಹದಿನೈದು ಇಪ್ಪತ್ತು ಜನ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಹೌದು sir,
so ಅಲ್ಲಿ ಅವ್ರ ಮಾಲಕರ ತುಂಬಾ ಖುಷಿ ಪಡ್ತಾರೆ, ಅವ್ರಿಗೊಂದು ತಣ್ಣಗಾಗುತ್ತೆ.
hundred percent sir, super sir. ಇದು ಸ್ಟಾರ್ಟಿಂಗ್ ತೊಂಬತ್ತೈದು ಲೀಟರ್ ಇದೆ, ನೂರ ಐವತ್ತು ಲೀಟರ್ ಇದೆ.
ಓಕೆ ನೂರ ಐವತ್ತು ಲೀಟರ್ ಅದು ಸರ್, ಇದು ನೂರ ಎಂಬತ್ತು.
ಎಸ್ ಸರ್, ನೂರ ಎಂಬತ್ತು ಲೀಟರ್ ಹೌದು ಸರ್. ಸೊ ಫೈನಲ್ ಮದ್ವೆ ಚೌಟ್ರಿ ಇಲ್ಲಿ, ಒಂದು ಮದ್ವೆ ವಂಶ ಇಲ್ಲಿ, ಮಸೀದಿ ಇಲ್ಲಿ, ದೇವಸ್ಥಾನ ಇಲ್ಲಿ
ಓಕೆ ಮಸೀದಿ ಇರ್ಲಿ, ದೇವಸ್ಥಾನ ಇರ್ಲಿ, ಎಲ್ಲೇ ಹಾಲ್ ಇರ್ಲಿ, ಫಂಕ್ಷನ್ ಇರ್ಲಿ, ಏನೇ ಇರ್ಲಿ
ಸರ್ ಆಲ್ಮೋಸ್ಟ್ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ನ ಕವರ್ ಮಾಡೋ ಕ್ಷಮತೆ ಇದೆ hundred percent sir.
ಅಷ್ಟು ಮಾಡುತ್ತೆ. Okay
One of the best quality product sir. ಇದ್ರ ಏರ್ ಬ್ಲೋ ಹೇಗಿರುತ್ತೆ ಅಂತ ಬಿಟ್ಟು ಒಂದ್ಸತಿ ಕಂಪ್ಲೀಟ್ ತೋರಿಸ್ತೀನಿ ಸರ್. ಅದ್ರ ಮುಂಚೆ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ನಮ್ದು ಏರ್ ಬ್ಲೋ ಮುಂಚೆ ಮಾತಾಡೋ ಮುಂಚೆ ನಾನು ಹೇಳ್ತೀನಿ ಸರ್, ಇದು ಏಮ್ ಸ್ಕೋರ್ ಕಾರ್ಪೊರೇಷನ್ ನಿಮ್ಗೆ ಗೊತ್ತು, ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ಇದೀವಿ ಸರ್.
ಹೌದು,
ಇದು ವಿಡಿಯೋ ಮಾಡ್ತಿರೋದು ನಮ್ದು ಆಲ್ಮೋಸ್ಟ್ ಬಂದು head office Tumakuru ring road Ashwini college ಪಕ್ಕಾನೆ, ಕೃಷ್ಣ ಲಾಡ್ಜ್ ಪಕ್ಕನೇ ನಿಮ್ಗೆ ನಿಮ್ಗೆ ನಮ್ದು ಹೆಡ್ ಆಫೀಸ್ ಕಾಣಿಸ್ತಿದೆ ಸರ್. ಸರ್ ಅದ್ ಬಿಟ್ಟು ಆಲ್ ಓವರ್ ಬ್ಯಾಂಗ್ಳೂರ್ ಇದೆ.
ಹ್ಮ್ ಕರ್ನಾಟಕದ ಮೂಲೆ ಮೂಲೆ ಇರೋದು ಕರ್ನಾಟಕ ಜನತೆ ಗೊತ್ತೇ ಇದೆ ಸರ್.
ಬ್ಯಾಂಗ್ಳೂರಲ್ಲಿ ಬಂದು ದೊಡ್ಡ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದು Sir.
Already
hundred percent ಬ್ಯಾಂಗ್ಳೂರಲ್ಲಿ ಒಂದು ಎಂಟು ಸ್ಟೋರ್ಸ್ ಇದೆ, ಮೈಸೂರಲ್ಲಿ ಇದೆ, ದಾವಣಗೆರೆ ಇದೆ ಸರ್, ಹುಳಿಯಾರ್ ಇದೆ, ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ಇದೆ. ನೀವು ನೋಡ್ಕೊಂಡ್ಬಿಟ್ಟು ನಮ್ ಕಾಲ್ ಮಾಡಿ ಕೆಳಗಡೆ ಹೋಗ್ತಾರೆ ನಮ್ಮ ಹತ್ರ ತೊಗೊಬೋದು ಸರ್. ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ sir.
ಕ್ಯಾಶ್ ಆನ್ ಡೆಲಿವರಿ ಇದೆ, free delivery ಬೇಕಾದ್ರೆ ಫ್ರೀ delivery ಇದೆ, ಗಿಫ್ಟ್ ಬೇಕಾದ್ರೆ ಗಿಫ್ಟ್ ಇದೆ, ಪ್ರತಿಯೊಂದು.
Hundred percent free delivery ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ಎಲ್ಲ ನಿಮ್ ವಿಡಿಯೋನ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ಹತ್ತು ಜನ ಶೇರ್ ಮಾಡ್ಬಿಟ್ಟು ಅದ್ರ ಡೀಟೇಲ್ಸ್ ಕೊಡ್ತಿದ್ರೆ ನಿಮ್ಗೆ ಆಲ್ಮೋಸ್ಟ್ ಫ್ರೀ ಡೆಲಿವರಿ ಸಿಗುತ್ತೆ, ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ ಸರ್. ಕಮರ್ಷಿಯಲ್ ಬಂದ್ರೆ ಇನ್ನೂ ತುಂಬಾ ಆಫರ್ ಇದೆ ನಿಮ್ಗೆ. ಕೆಳಗಡೆ ಹೋಗ್ತೀರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಇ ಎಂ ಐ ಫೆಸಿಲಿಟೀಸ್ ಕೊಡ್ತೀವಿ, ಸಿ ಒ ಡಿ ಫೆಸಿಲಿಟೀಸ್ ಇದೆ. ಮತ್ತೆ ಸರ್ ನಿಮ್ಗೆ ಫೈನಲ್ ಆಗಿ ಹೇಳ್ತೀನಿ, ಇದೇ ಮಾಡಲ್ ನೀವು ಸೇಲ್ ಮಾಡ್ಬೇಕಾದ್ರೆ ಕಡಿಮೆ ಬೆಲೆಗೆ ಹಾಕೊಡ್ತೀವಿ. ಕೆಳಗಡೆ ಹೋಗ್ತೀವಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಆಫರ್ನ ಗ್ರಾಬ್ ಮಾಡಿ ಅಂತ ಹೇಳ್ತೀನಿ ಸರ್.
Super sir.
So social ಮಾಹಿತಿ ಬಂದ್ಬಿಟ್ಟು ಒಂದು ಸಮಾಜ ಸೇವಕ ಮಾಡ್ತಿದ್ದಾರೆ ನಮ್ಮ ಅಬ್ದುಲ್ ಸರ್ ಅವರು. ಸರ್ ಅವರು ಬಂದ್ಬಿಟ್ಟು ಎಲ್ಲರಿಗೂ ತಲುಪಿಸ್ತಿದ್ದಾರೆ ಈ ಮೆಸೇಜ್ಗಳು. ಸರ್ ನಮ್ದೇ ಪ್ರಾಡಕ್ಟ್ ನಾಲೆಜ್ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ನಮ್ದೇ ಏಮ್ ಸ್ಕೋರ್ ಚಾನಲ್ ಇದೆ, Facebook, Instagram, ಯೂಟ್ಯೂಬ್ ಎಲ್ಲ ಇದೆ ಸರ್.
Instagram, Facebook, YouTube ಎಲ್ಲಾನು ಇದೆ, ಎಲ್ಲಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅವ್ರಿಗೆ ವೀಕ್ಷಕರಿಗೆ.
ಹೌದು ಸರ್. ಸರ್ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ದು ಓನ್ ವೆಬ್ಸೈಟ್ ಇದೆ, W W dot M square corporation dot com. ಅಲ್ಲೂ ಪರ್ಚೇಸ್ ಮಾಡ್ಬೋದು, ಅಲ್ಲೂ ನಮ್ಮ ಆಲ್ ಎಂಟರ್ ಬ್ರಾಕ್ಸ್ ಪ್ರಾಡಕ್ಟ್ ನೋಡ್ಬೋದು. ನಮ್ಮ ಹತ್ರ ಬಂದು ಹೋಮ್ ಅಪ್ಲಯನ್ಸ್ ಇದೆ, washing machine, T V, fridge, geyser, cooler ಇದೆಲ್ಲ ಇದೆ. ಅದು ಬಿಟ್ಟು ಹೋಮ್ ಅಪ್ಲಯನ್ಸ್ ಅಲ್ಲಿ ಬಂದು ನಿಮಗೆ ಪ್ರೆಷರ್ ವಾಷರ್ ಬಂದ್ರೆ vacuum cleaners, power tools, pressure washers sir, ಇನ್ನ ತುಂಬಾ ಐಟಮ್ಸ್ ಇದೆ.
ಓಕೆ,
ಸೊ ಫೈನಲ್ ಆಗಿ ಏಮ್ ಸ್ಕೋರ್ ಜೊತೆ ಇನ್ನ ತುಂಬಾ ಇದೆ, ಪ್ರಾಡಕ್ಟ್ ನ ನೋಡ್ತಾ ಇರಿ ಸರ್. ಅಬ್ದುಲ್ ಸರ್, ನಮ್ಮ ಪ್ರಾಡಕ್ಟ್ ನಮ್ಮ ನಿಮ್ಮ ವೀಕ್ಷಕರಿಗೆ ನಮ್ಮ ವೀಕ್ಷಕರಿಗೆ ತಲುಪಿಸಿದ್ದಕ್ಕೆ ನಿಮ್ಮ ಧನ್ಯವಾದಗಳು ಸರ್.
ಖಂಡಿತ ಸರ್, Super sir, thank you.
final ಆಗಿ ನೀವು ತುಂಬಾ ವರ್ಷದಿಂದ ನನ್ನ ಜೊತೆ ಮಾತಾಡ್ ಮಾಡ್ತಿದ್ದೀರಾ ಸರ್, ತುಂಬಾ ಬಿಸ್ನೆಸ್ ಇದೆ.
ಖಂಡಿತ ಸರ್, ಖಂಡಿತ.
ನಮ್ಮ ಪ್ರೇಕ್ಷಕರ ಒತ್ತಾಯ ಮೇಲೆ ಇದೆಲ್ಲ ನಾವು ಮಾಡಿರೋದು.
ವೀಕ್ಷಕರು ನೋಡಿ, ರಾಶಿ ಗಟ್ಟಲೆ ಮಾಡಲು ಇಟ್ಟಿದ್ದಾರೆ. ನಿಮ್ಮ ಚಿಕ್ಕ ಮನೆ ಇಟ್ಕೊಂಡು, ಹಾಲ್ ಇಟ್ಕೊಂಡು, ಬಿಸ್ನೆಸ್ ಇಟ್ಕೊಂಡು ಎಲ್ಲಾ ಕಡೆ. ಸೊ ಈ ಬೇಸಿಗೆಯಲ್ಲಿ ಮನೆ ಮನೆಗೂ ಒಂದು ಕೂಲರ್ ಬೇಕೇ ಬೇಕು. ಪ್ರತಿಯೊಬ್ಬರು ಯಾರೇ ಬೇಕಾಗ್ತದಂದ್ರೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು, ಕಣ್ಣು ಮುಚ್ಚಿ ಪರ್ಚೇಸ್ ಮಾಡಬಹುದು ಅಲ್ವಾ ಸರ್?
ಹೌದು ಸರ್.
ನಮ್ಮ ತೋರಿಸ್ಬಿಡಿ ಸರ್ ಯಾವ ತರ ಅಂತ.
ಸರ್ ಇದ್ರದ್ದು ಏರ್ ಫ್ಲೋ ಹೇಗಿದೆ ನೋಡಿ ಸರ್, ಹಾಕಿ ಸರ್ ನೀವು ಒಂದ್ಸತಿ ಸರ್.
ಓಕೆ ನೋಡಿ ವೀಕ್ಷಕರೇ, ಓ ನೋಡಿ ಕಾಣ್ತಿದೆ ಯಾವ ತರ ಬರ್ತಾ ಇದೆ ಅಂತ ಅಲ್ವಾ ವೀಕ್ಷಕರೇ.
ಜಸ್ಟ್ ಸಿಂಪಲ್ ನೋಡಿ ಸರ್, ಬಿರ್ಗಾಳಿ ಬಿರ್ಗಾಳಿ ಕಾಡ್ತಾ ಕಾಡ್ತಿದೆ
ನೋಡಿ ಇಲ್ಲಿ ಇಲ್ಲಿ ನೋಡಿ ನಿಮ್ಗೆ ಕಾಣ್ತಾ ಇದೆ, ಈ ಕಡೆ ನೋಡಿ ಯಾವ ತರ ಬರ್ತಾ ಇದೆ ಗಾಳಿ.
ಸರ್. ಸಿಂಪಲ್ ಆಗಿ ನೋಡಿ.
ನಾನೇ ಹಿಂದಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ನಾನೇ ಹಿಂದಕ್ಕೆ ಹೋಗ್ತಾ ಇದ್ದೀನಿ, ಆ ತರ ಗಾಳಿ ಬರ್ತಾ ಇದೆ.
And
ಕಮರ್ಷಿಯಲ್ ಮಾಡಲ್ ಇದೆ ಅದನ್ನ
sir one of the best model ಐತೆ ಸರ್. ಕೂದಲು ಇಲ್ಲ ಅಂದ್ರೆ ಅಲ್ಲಾಡ್ತಿತ್ತು ಕೂದಲು ಅಂತ ಇದ್ದೀನಿ ಸರ್.
ತಲೆ ತಲೆ ಓಡಾಡ್ತಾ ಇದೆ
ಫೈನಲ್ ಆಗಿ ಸರ್ ನಾಯ್ಸ್ ತುಂಬಾ ಕಡಿಮೆ ಇದೆ ಸರ್, ನಿಮ್ ಬಟ್ಟೆ ಅಲ್ಲಾಡ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್
ಅಲ್ವಾ? ನೋಡಿ ವೀಕ್ಷಕರೇ ಕಾಣ್ತಾ ಇದೆ, ಪೂರ ಸೌಂಡ್ಲೆಸ್. ಕಮರ್ಷಿಯಲ್ ಮಾಡೋದ್ರಿಂದ ಸೌಂಡ್ಲೆಸ್.
ಸರ್.
ಹತ್ತು ನಿಮಿಷದಲ್ಲಿ ನಿದ್ದೆ ಸೇರ್ತಾರೆ ನೀವು ಪ್ರತಿಯೊಬ್ಬರು ಹೇಳ್ತೀನಿ ನಾನು.
ಹೌದು,
ಆ ತರ ಕೂಲಿಂಗ್ ಎಫೆಕ್ಟ್ ಬರುತ್ತೆ. ಇದನ್ನ ನೋಡಿ ಕಾಣ್ತಾ ಇದೆ ಯಾವ ತರ ಬರ್ತಾ ಇದೆ ಅಂತ ಹೇಳಿ. ಮಾಡಲ್ಗಳ ರಾಶಿನೇ ಇಟ್ಟಿದ್ದಾರೆ ನಿಮ್ಗೆ, ಯಾವ ಮಾಡಲ್ ಬೇಕು ಎಲ್ಲ ಮಾಡೋದೇನಂತ ನಿಮ್ಗೆ ಸಿಗುತ್ತೆ. ನೋಡಿ ಕಾಣ್ತಾ ಇದೆ.
ಸೊ ಕಡಿಮೆ ಬೆಲೆ ಕೊಡ್ತಾ ಇದೀವಿ, ಗ್ಯಾರಂಟಿ ವಾರಂಟಿ ಕೊಡ್ತಿದೀವಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಎಲ್ಲ ಟಚ್ ಅಂಡ್ ಫೀಲ್ ಮಾಡಿ ನಮ್ಮ ಎಲ್ಲಾ ಕ್ವಾಲಿಟಿ ಪ್ರಾಡಕ್ಟ್ ಡಿಸೈನ್ ಅಲ್ಲೂ ನೋಡಿ ಹೇಗಿದೆ ಅಂತ ಬಿಟ್ಟು ಯೂನಿಕ್ ಡಿಸೈನ್, ಯೂನಿಕ್ ಪ್ಯಾಟರ್ನ್ ಜೊತೆ ನಾವು ವರ್ಕ್ ಮಾಡಿರೋದು ಸರ್.
ಓಕೆ
ಕ್ವಾಲಿಟಿ ಡಿಸೈನ್ ಬಗ್ಗೆ ನೀವು ಒಂದ್ಸತಿ ಹೇಳ್ಬಿಟ್ರೆ ಚೆನ್ನಾಗಿದೆ ಸರ್. ಕ್ವಾಲಿಟಿ ಏನಾದ್ರು ಕಡಿಮೆ ಫೀಲ್ ಆಗಿದೆಯಾ?
ವೀಕ್ಷಕರಿಗೆ ನೋಡಿ, ನಾವು ಏನೇ ಮಾತಾಡ್ಬೇಕಾಗಿತ್ತು ಅಂತಂದ್ರೆ ನೀವು ಅವ್ರು ಅದೇ ಹೇಳ್ತಾರೆ ಸರ್, ಸ್ಟೋರ್ ವಿಸಿಟ್ ಮಾಡಿ ನೋಡಿ ಅಂತಂದ್ರೆ ಅದು ಕ್ವಾಲಿಟಿ ಏನಂತ ಅರ್ಥ ಆಗುತ್ತೆ.
ನೀವು ಒಂದ್ಸರಿ ತಗೊಂಡ್ರೆ ಮತ್ತೊಂದ್ಸರಿ ಇನ್ನೊಬ್ರು ರೆಫರ್ ಮಾಡ್ಬೇಕು. ಸೊ ಆ ತರ ಕ್ವಾಲಿಟಿಯಲ್ಲಿ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ ಅಲ್ವಾ?
ಸರ್, ನಾನು ಏನ್ ಹೇಳಿದ್ದೀನಿ ಅಂದ್ರೆ, ನಮ್ಮ ಪ್ರಾಡಕ್ಟ್ ನ ನೀವು ವಿಡಿಯೋನಲ್ಲಿ ನೋಡಿದ್ರೆ ಏನ್ ಗೊತ್ತಾಗುತ್ತೋ ಗೊತ್ತಿಲ್ಲ ನಂಗೆ. ನಮ್ ಪ್ರಾಡಕ್ಟ್ ನ ಫೀಲ್ ಮಾಡಿದ್ರೆ ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈ ಪ್ರಾಡಕ್ಟ್ ನ ತಗೊಬೇಕಂತ ಹೇಳಿದ್ರೆ ನೀವು ಬಂದ್ಬೇಕಾದ್ರೆ ಒಂದು ಹತ್ತು ಸಾವಿರ ಇಟ್ಕೊಂಡ್ ಬರ್ತೀರಾ. ಸರ್, ನನ್ನ ಪ್ರಾಡಕ್ಟ್ ನೋಡ್ಬಿಟ್ಟು ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ, ಸರ್ ದುಡ್ಡು ಕಡಿಮೆ ಆಗೋಯ್ತು, ನಾವ್ ಇನ್ನ ತಗೊಂಡ್ಬರ್ಬೇಕಿತ್ತು, ಕ್ವಾಲಿಟಿ ಚೆನ್ನಾಗಿದೆ, ಒಂದ್ ಪ್ರಾಡಕ್ಟ್ ಅಲ್ಲ ನಾಲ್ಕು ಪ್ರಾಡಕ್ಟ್ ನೀವು ಬೇರೆಯವ್ರಿಗೂ ಹೇಳ್ತೀರಾ, ಅಷ್ಟು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕಡಿಮೆ ಬೆಲೆಯಲ್ಲಿ ಗ್ಯಾರಂಟಿ ವಾರಂಟಿ ಜೊತೆ ಆಲ್ ಓವರ್ ಸರ್ವಿಸ್ ಜೊತೆ ಸರ್ ಮಾರ್ಕೆಟ್ ಎಲ್ಲೂ ಸಿಗಲ್ಲ. ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್.
ಖಂಡಿತ ಸರ್,
ಅದಕ್ಕೋಸ್ಕರ ಎಂ ಸ್ಕ್ವೇರ್ ಕಾರ್ಪೊರೇಷನ್ ಗೂಗಲ್ ಅಲ್ಲಿ ನಿಮ್ಗೆ ರಿವ್ಯೂಸ್ ನೋಡಿ, W W dot M square corporation dot com ಅಲ್ಲಿ ನೋಡಿ, ಇಲ್ಲ ಅಂತ ಹೇಳಿದ್ರೆ ನಮ್ದೇ ಒಂದು ನಮ್ದೇ ಗೂಗಲ್ ಪಾರ್ಟ್ನರ್ಸ್ ಅಲ್ಲಿ ನೋಡಿ.
ಖಂಡಿತ ಸರ್,
ನೀವು ನೀವು ರಿವ್ಯೂಸ್ ನೋಡಿದ್ರೆ almost four point eight reviews, almost five star reviews ನಮ್ಗೆ ನಡೀತಾ ಇದೆ.
ಖಂಡಿತ ಸರ್.
ಅದೆಲ್ಲ ನಮ್ಮ ಆಶೀರ್ವಾದ ಸರ್.
ನೀವು ಕೊಟ್ಟಿರುವಂತ ಸರ್ವಿಸಿಗೆ ಸರ್ ಅದು.
ಅದು ನಾವು ಸರ್ವಿಸ್ ಕೊಟ್ಟಿದ್ವಿ, ಆದ್ರೆ ನಮ್ಮ ವೀಕ್ಷಕರ ಆಶೀರ್ವಾದ ಇದೆ ನಮ್ಮ ಮೇಲೆ. ಆ ಆಶೀರ್ವಾದ ಯಾವತ್ತು ಲಾಂಗ್ ಟೈಮ್ ನಮ್ಮ ಜೊತೆ ಪಣಪುಡ ಆಗಿರಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸರ್.
ಖಂಡಿತ ಸರ್, ಖಂಡಿತ ಸರ್. ಓಕೆ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದ ಸರ್, ಧನ್ಯವಾದ ಸರ್.